Thank you. ಎಲ್ರಿಗೂ ನಮಸ್ಕಾರ. ನನ್ನ ವಾಯ್ಸ್ ಕೇಳದೆ ಇದ್ರೆ ಹೇಳಿ, ಯಾಕೆಂದ್ರೆ ತುಂಬ ಸಣ್ಣ ವಾಯ್ಸ್ ನಂದು. ಹಾಗಾಗಿ ಆ್ಯಕ್ಚುಲಿ ಇದೊಂದು ವಿಚಿತ್ರ ಅಂದರೆ ವಿಚಿತ್ರವಾದ ಒಂದು ಕಾಂಬಿನೇಷನ್ ಇದು. ಯಾಕೆಂದ್ರೆ ಇಲ್ಲಿ ಇವು ಕ್ಯಾಮ್ರಾ ಇಂದ ಸ್ಟಾರ್ಟ್ ಆಗುತ್ತೆ, ಅಂದರೆ ಕ್ಯಾಮ್ರಾ ಆನ್ ಆದಮೇಲೆ ನಾವು ಮಾತಾಡ್ತಿದ್ದೀವಿ. ಹಂಗಾಗಿ ಕತೆ ಮತ್ತು ಸಿನಿಮಾ ಎರಡರ ಮಿಕ್ಸ್ಚರ್ ಥರ ಇದೆ ಇದು. ಹಾಗಾಗಿ ಇದೊಂದು ವಿಶೇಷವಾಗಿರೋ ಒಂದು ಸಂವಾದ ಅಂತ ಅನ್ಕೋತೀನಿ. ಇಲ್ಲಿ ಅಂದರೆ ಇಲ್ಲಿರುವ ನಾಲ್ಕು ಮೂರು ಜನ ಕೂಡ ಮೂಲತಃ ಕತೆಗಾರರು, ಆಮೇಲೆ ಅವರು ಟೆಲಿವಿಷನ್ಗೆ ಅಥವಾ ವಿಜುವಲ್ ಮೀಡಿಯಾಕ್ಕೆ ಬರೆಯಕ್ಕೆ ಶುರು ಮಾಡಿದರು. ಹಂಗಾಗಿ ಇಲ್ಲೊಂಥರ ಇಬ್ಬರ ಹೆಂಡರ ಸುಖ ಎಲ್ರಿಗೂ. ಅಂದ್ರೆ ಇಬ್ಬರು ಅಂದ್ರೆ ಈ ಈ ಹೆಂಡತಿ ಆ ಹೆಂಡತಿ ಎರಡು ಜೊತೆಗೆ ಮ್ಯಾನೇಜ್ ಮಾಡ್ತಿರುವ ಒಂದು ಆ, ತರದ ಒಂದು ಕಾಂಬಿನೇಷನ್ ಬರಹಗಾರರು. ನನಗೆ ಯಾವಾಗ್ಲೂ ಅನ್ಸುತ್ತೆ, ನಾನು ಊರಿಗೆಲ್ಲ ಹೋದಾಗೆಲ್ಲ ನನಗೆ ಕತೆಗಾರ ಆಗಿದ್ದಾಗ ತುಂಬಾ ಜನ ಗುರುತಿಸ್ತಿರ್ಲಿಲ್ಲ. ಆದ್ರೆ ಟೆಲಿವಿಷನ್ ಬರೆಯಕ್ಕೆ ಶುರು ಮಾಡಿದಾಗ ನನ್ನ ಹೆಸರು ಬರುತ್ತೆ, ನಿಮ್ಮ ಹೆಸರು ನೋಡ್ತೀನಿ ಅಂತ ತುಂಬಾ ಜನ. ಈಗ ನನಗೆ ಮೊನ್ನೆ ಒಂದು ಎರಡು ದಿವಸದಿಂದ ಹಾಸ್ಪಿಟಲ್ ಅಲ್ಲಿ ಇರ್ಬೇಕಾಗಿ ಬಂತು ನನ್ನ ತಂದೆ ಹುಷಾರಿಲ್ಲಿದ್ದಾಗ. ಅಲ್ಲಿ ಹೋದಾಗ್ಲೂ ಯಾರೋ ಅಂದ್ರೆ ಇವರು ಝೀಗ್ ಬರೀತಾನೆ ಅಥವಾ ಕಲರ್ಸ್ ಅಲ್ಲಿ ಬರೀತಿದ್ದ, ಈ ತರ ಟೆಲಿವಿಷನ್ ಅಥವಾ ಇದು ವಿಜುವಲ್ ಮೀಡಿಯಾ ಬರೆಯೋದ್ರಿಂದಾಗಿ ಜಾಸ್ತಿ ಕನೆಕ್ಟ್ ಆಗ ಆ ನಮ್ಮ ಹೆಸರುಗಳು ಕನೆಕ್ಟ್ ಆಗ್ತಾ ಇದ್ದಾವೆ. ಹಾಗಾಗಿ ಸಿನಿಮಾ ಮೀಡಿಯಾ ಯಾವಾಗಲೂ ನಮ್ಮ ಬರವಣಿಗೆಗಿಂತ ಬಹಳ ಅಗಾಧವಾಗಿತ್ತು ವಿಜುವಲ್ ಮೀಡಿಯಾ. ಆದ್ರೆ ನಾವು ರೈಟ್ರು ಅನ್ನೋದು ತುಂಬಾ ಸಣ್ಣ ಜಗತ್ತು. ಅಂದ್ರೆ ತುಂಬಾ ಜನ ಅನ್ಕೋತೀವಿ ಅಂದ್ರೆ ನಾವು ರೈಟ್ರು ಸಿಕ್ಕಾಪಟ್ಟೆ ನಾವು ಎಲ್ರಿಗೂ ಗೊತ್ತಿದೆ ಅಂತ, ಬಟ್ ನಾವು ತುಂಬಾ ಸಣ್ಣ ಜಗತ್ತು. ಎಂಥ ದೊಡ್ಡ ಸಿನಿಮಾ ಆದ್ರೂ ಕೂಡ ನಾವು ಇವತ್ತಿಗೂ ರಾಜ್ಕುಮಾರ್ ಎಂಥ ಡೈಲಾಗ್ ಹೇಳಿದ್ರಲ್ಲ ಅಂತ ಹೇಳ್ತೀವಿ ಹೊರತು ಅದನ್ನು ಉದಯಕುಮಾರ್ ಉದಯ ಉದಯಶಂಕರ್ ಬರ್ದಿದ್ರು ಅಂತ ನಾವು ತುಂಬಾ ಸಲ ಅದನ್ನ ಟೆಕ್ನಾಲಜಿ ಮಾಡಲ್ಲ. ಹಂಗಾಗಿ ಬರವಣಿಗೆ ಅನ್ನೋದು ನಮ್ಮ ಪ್ರಕಾರ ತುಂಬಾ ದೊಡ್ಡ ಜಗತ್ತು. ಆದ್ರೆ ಆ ನಮ್ಮ ಇದರಿಂದ ನೋಡಿದಾಗ ನಮ್ಗೆ ಮಾತ್ರ ಗೊತ್ತಿರುವ ವಿಷಯ. ನಾವೊಂಥರ ಇದು ಹೆಂಗೆ ಅಂತಂದ್ರೆ ಈ ಟೈಲರ್ ಟೈಲರ್ ತರ, ಅಂದ್ರೆ ಟೈಲರಿಗೆ ಯಾರೋ ಒಬ್ಬ ಒಳ್ಳೆ ಬಟ್ಟೆ ಹಾಕೋ ಬಂದ್ರೆ ಅದು ಎಲ್ಲಿ ಹರಿದಿದೆ ಅಂತ ಟೈಲರಿಗೆ ಮಾತ್ರ ಗೊತ್ತಾಗ್ತಿರುತ್ತೆ. ಹಂಗಾಗಿ ಯಾರೋ ಒಬ್ರು ಕತೆ ಬರೆದ್ರೆ ಅಥವಾ ಯಾವ್ದೋ ಸಿನಿಮಾ ನೋಡಿದ್ರೆ ಬರವಣಿಗೆಲಿರುವ ತಪ್ಪುಗಳು ಅಥವಾ ಯಾವ್ದೋ ಒಂದು ತಪ್ಪುಗಳು ಅದು ನಮ್ಗೆ ಮಾತ್ರ ಗೊತ್ತಾಗ್ತಿರುತ್ತೆ. ಅದು ಒಂದ್ ಪರ್ಸೆಂಟ್ ಮಾತ್ರ, ನೈಂಟಿ ನೈನ್ ಪರ್ಸೆಂಟ್ ಅದನ್ನ ನೋಡ್ತಾನೆ ಇರಲ್ಲ, ಜನ ಬೇರೆನೆ ಗಮನಿಸ್ಕೊಂಡು ಹೋಗ್ತಿರ್ತಾರೆ. ಹಂಗೆ ಆದ್ರೆ ಆ ಬಟ್ಟೆ ಚೆನ್ನಾಗಿಲ್ದೆ ಹೋದ್ರೆ ಅವನಿಗೆ ಹಾಕೊಳಕ್ ಹೆಂಗ್ ಆಗಲ್ವೋ ಹಂಗೆ ನಮ್ಗೆ ಆ ಅದ್ರಲ್ಲಿ ಬರೆಯುವ ಅಂದ್ರೆ ಹೊಲಿಯುವ ಬಟ್ಟೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಅಂದ್ರೆ ನಮ್ಗೆ ಜನ ಗುರುತಿಸುವ ಟೈಲರ್ ಅಲ್ಲದೆ ಹೋದ್ರೆ ನಾವು ನಾವು ಅಂದ್ರೆ ನಾವು ಹೊಲಿಯುವ ಬಟ್ಟೆ ಬಹಳ ಅದ್ರ ಅವನ ಆಕಾರ ಕರೆಕ್ಟ್ ಆಗಿರ್ಬೇಕು, ಒಂದು ಅಳತೆ ಸರಿ ಇರ್ಬೇಕು, ಚಂದ ಕಾಣಿಸ್ಬೇಕು, ಎಲ್ಲವೂ ಅಂದ್ರೆ ನಮ್ ಅಂದ್ರೆ ಎಲ್ಲಿ ಅಂದ್ರೆ ಅಲ್ಲಿ ತಪ್ಪಿದ್ರೆ ಬೇರೆ ಎಲ್ಲವೂ ತಪ್ಪಾಗಿ ಕಾಣಿಸುತ್ತೆ, ಅಲ್ಲಿ ಸರಿ ಇದ್ರೆ ಬೇರೆ ಎಲ್ಲವೂ ಸರಿಯಾಗಿ ಕಾಣಿಸುತ್ತೆ. ಆ ತರದ ಒಂದು ಆ ಬರಹಗಾರರ ಒಂದು ಜಗತ್ತಿದು. ಹಂಗಾಗಿ ಅದನ್ನ ಇಟ್ಕೊಂಡು ನಾವು ಒಂದಿಷ್ಟು ಸಂವಾದ ಮಾಡೋಣ. ಅಂದ್ರೆ ನಾನೇನೋ ಪ್ರಶ್ನೆಯನ್ನೇ ಕೇಳ್ತೀನಿ ಅಂತ ಅವ್ರು ಉತ್ತರನೇ ಕೊಡ್ತಾರೆ ಅಂತಲ್ಲ, ನಾವು ಅದನ್ನ ಕೊನೆ ಪಕ್ಷ ಹಿಂಗ್ ಮಾತಾಡ್ಕೊಂಡು ಹೋಗ್ತಾ ಹೋಗ್ತಾ ಮಾಡ್ಬೋದು. ನಾವು ಹತ್ತುವರೆ ಶುರು ಮಾಡ್ಬೇಕಾಗಿತ್ತು, ಹನ್ನೊಂದಕ್ಕೆ ಶುರು ಮಾಡಿದ್ವಿ.
ಪಾಪ ಅವ್ರು ಅವ್ರು ನಾಲ್ಕು
ಆ ಇನ್ನೊಂದು ಹಂಗಾಗಿ ಇನ್ನೊಂದು ಅಲ್ಲ, ಸಾರಿ, ಅದಕ್ಕೆ ಅಂತಲ್ಲ, ಯಾಕೆಂದ್ರೆ ಆ ಅವ್ರು ಹೇಳಿದ್ ನಂಗೆ ಹನ್ನೆರಡೂವರೆ ತನಕ ಅಂದ್ರೆ ಇರೋದು, ಅದರಲ್ಲಿ ಒಂದು ಅರ್ಧ ಗಂಟೆ ಜನಕ್ಕೆ ಕೊಡೋಣ ಅಂತ ಹೇಳಿದ್ರು. ಹಂಗಾಗಿ ನಮ್ಗೆ ಒಂದ್ ಗಂಟೆ ಸಂವಾದ ಇದೆ, ಇನ್ನೊಂದು ಅರ್ಧ ಗಂಟೆ ನಾವು ಪ್ರಶ್ನೆಗಳನ್ನ ತಗೊಳ್ಳೋಣ. ಆ ಹಂಗೆ ನಾನು ಈಗ ಶುರು ಮಾಡಿ ಒಂದ್ ಸುಮ್ಮನೆ ಇಂಟ್ರಡಕ್ಷನ್ ಅವ್ರು ಹೇಳಿದ್ದಾರೆ. ಆ ನನಗೆ ಪ್ರವೀಣ್ ಬಹಳ ಇಷ್ಟ. ಯಾಕೆಂದ್ರೆ ಪ್ರವೀಣ್ ಒಂದು ಬಳ್ಳಾರಿಯ ಕನ್ನಡ ತಗೊಬರ್ತಾರೆ, ಅಥವಾ ಬಳ್ಳಾರಿ ಬಳ್ಳಾರಿಯ ಒಂದು ತುಂಬಾ ಎಕ್ಸ್ಕ್ಲೂಸಿವಿಟಿ ಇರುವ ಸಣ್ಣ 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 ವಿಷಯಗಳನ್ನ ತರ್ತಾರೆ. ಆ ಜೊತೆಗೆ ಅದನ್ನೊಂದು ಸಿನಿಮೀಯ ಮಾಡ್ತಾರೆ. ಅಂದ್ರೆ ಸಿನಿಮೀಯ ಅಂತಂದ್ರೆ ಒಂದು ಸಿನಿಮಾದ ಒಂದು ಆ ಇದಿದೆ, ಅಂದ್ರೆ ಒಂದು ಪ್ರೋಕ್ಷಣೆ ಇದೆ. ಹಂಗಾಗಿ ಅದೊಂಥರ ಬೇರೆಯಾಗಿ ಕಾಣುವ ಕತೆ ಕತೆಗಳು ಜೊತೆಗೆ ಅವ್ರ ಸಿನಿಮಾದ ಜಗತ್ತು ಜೊತೆಗೂ ಅವರು ಸೇರ್ಕೊಂಡಿದ್ದಾರೆ. ಹಂಗಾಗಿ ಅದೊಂಥರ ಬೇರೆಯ ತರದ ಒಳ್ಳೆಯ ಕತೆಗಳಾಗಿ ನಿಲ್ಲತ್ತೆ. ಆ ನನ್ಗೆ ಇವರು ಗೊತ್ತಾಗಿದ್ದು ನನಗೆ ಟೆಲಿವಿಷನ್ ರೈಟಿಂಗ್ ಇಂದ, ಅಂದ್ರೆ ಅವರ ಕತೆಗಾರರಾಗಿ ಗೊತ್ತಿದ್ದಕ್ಕಿಂತ ಹೆಚ್ಚಾಗಿ ಅವರು ಟೆಲಿವಿಷನ್ ರೈಟರ್ ಆಗಿದ್ದಾಗ ನಾನು ಯಾವಾಗ್ಲಾದ್ರೂ ಅಂದ್ರೆ ಯಾವುದೇ ಒಂದು ಮಾಧ್ಯಮದಾದ್ರೂ ಚೆನ್ನಾಗಿರುವ ಬರವಣಿಗೆ ಕಂಡಾಗ ನಮ್ಗೊಂಥರ ಖುಷಿ ಆಗುತ್ತೆ, ಎಕ್ಸೈಟ್ ಆಗುತ್ತೆ, ಶೇ ಯಾರು ಬರ್ದಿರೋದು ಇದು ಅಂತ. ಹಂಗೆ ನಾನು ಅವ್ರಿಗೆ ಈಗ ಒಂದು ನಾಲ್ಕು ವರ್ಷದ ಹಿಂದೆ ಅವ್ರಿಗೆ ಕಾಲ್ ಮಾಡಿದ್ದೆ, ಯಾವ್ದೋ ಒಂದು ಸೀರಿಯಲ್ ರೈಟಿಂಗ್ ಅನ್ನ ನೋಡಿ ತುಂಬಾ ಇಷ್ಟ ಆಗಿ ಅವ್ರಿಗೆ ಕಾಲ್ ಮಾಡಿದ್ದೆ. ಅದಾದ್ಮೇಲೆ ನಾವು ಭೇಟಿಯಾಗಿದ್ ಕಮ್ಮಿ, ಮಾತಾಡಿದ್ವಿ, ತುಂಬಾ ಮಾತಾಡಿದ್ವಿ ಫೋನಲ್ಲಿ. ಹಂಗಾಗಿ ಅವರ ಬರವಣಿಗೆ, ವಿಜುವಲ್ ಮೀಡಿಯಾದ ಬರವಣಿಗೆ ಬಹಳ ಇಷ್ಟ ನನಗೆ. ಅಂದ್ರೆ ಇದ್ರ ಇದ್ರ ಈ ಕತೆಗಳು ಚೆನ್ನಾಗಿಲ್ಲ ಅಂತಲ್ಲ, ಆದ್ರೆ ಈ ಕತೆಗಳು ಅವರು ವಿಜುವಲ್ ಮೀಡಿಯಾಕ್ಕೆ ಬರೋಕ್ಕಿಂತ ಮೊದಲು ತುಂಬಾ ಬರೆದು ಬರ್ದಿದ್ದು. ಅದಾದ್ಮೇಲೆ ಅವರು ವಿಜುವಲ್ ಮೀಡಿಯಾದ ರೈಟಿಂಗ್ ಅಂದ್ರೆ ಅವರು ಆಕ್ಚುಲಿ ಮೂರು ಮೂರು ಹೆಂಡತಿಯ ಗಂಡಾಗಿದ್ದಾರೆ. ಯಾಕೆಂದ್ರೆ ಸಿನಿಮಾನು ಬರೀತಾರೆ, ಸೀರಿಯಲ್ಲು ಬರೀತಾರೆ ಮತ್ತು ಆ, ಇದಕ್ಕೂ ಬರೀತಾರೆ. ಅಂದ್ರೆ ಕತೆಗಳನ್ನು ಅಥವಾ ಬೇರೆ ಸಾಹಿತ್ಯವನ್ನು, ಅಂದ್ರೆ ನಿಮ್ಮ ಒಡಿವಾಸಲ್ ಕೂಡ ಅನುವಾದ ಮಾಡಿದ ಜೊತೆಗೆ ಅನುವಾದ ಸಾಹಿತ್ಯ ಕೂಡ. ಹಂಗಾಗಿ ನಿಮ್ಮ ಹತ್ರ ಅದನ್ನ ಮಾತಾಡ್ಬೇಕು. ಆ ಸಂಪತ್ತು ಅವರೇ ಹೇಳಿದಂಗೆ ಲೆಟರ್ಸ್ let's breakup ಅಂತ ಅವರು ಅದನ್ನ ತಗೊಂಡಿದ್ರು. ಅದು ಬ್ರೇಕಪ್ನ ಕತೆಗಳು ಒಂದ್ ಎರಡ್ ಮೂರು ಸಿಗತ್ತೆ ಹೊರತು ಅದರ ಹೊರತಾಗಿ ಬೇರೆಯ ಕತೆಗಳು ತುಂಬಾ ಇದೆ, ಅದನ್ನ ಬಗ್ಗೆ ಮಾತಾಡೋಣ. ಸೊ ಹಂಗಾಗಿ ಇದನ್ನ ಒಂದೇ ಒಂದೊಂದೇ ಕ್ವಶನ್ಸ್ ಗಳನ್ನ ಇಟ್ಕೊಂಡು ಮೊದಲು ಶುರು ಮಾಡಿ ಆಮೇಲೆ ಆ ಬೇರೆ ಒಂದು ಜನರಲ್ ಆಗಿ ಮಾತಾಡ್ಕೊಂಡು ಹೋಗೋಣ. ನಾನು ಪ್ರವೀಣಿಂದ ಶುರು ಮಾಡ್ತೀನಿ. ಆ ಪ್ರವೀಣ್ ಕತೆಗಳಲ್ಲಿ ಸಿನಿಮಾ ರೆಫರೆನ್ಸ್ ತುಂಬಾ ಬರುತ್ತೆ. ಅಂದ್ರೆ ನಿಮ್ಮ ಎಲ್ಲಾ ಕತೆಗಳಲ್ಲೂ ಗೂಡ ಆಗಿರಬಹುದು ಅಥವಾ ಇನ್ನೊಂದು ಆ ತಂದೆದೊಂದು ಕತೆ ಬರುತ್ತೆ, ಅದರಲ್ಲಿ ಹೆಸರು ನೆನಪಾಗ್ತಿಲ್ಲ.
ನನ್ನ ಭಜನೆ.
ಸೊ ಹಂಗಾಗಿ ನಿಮ್ಗೆಲ್ಲದರಲ್ಲೂ ಸಿನಿಮಾದ ಒಂದು ರೆಫರೆನ್ಸ್ ಬರುತ್ತೆ, ರಾಜ್ಕುಮಾರ ಸಿನಿಮಾ ಬರುತ್ತೆ. ಆ ಹೆಂಗೆ ಅಂದ್ರೆ ನಿಮ್ಮ ನಿಮ್ಮ ಸಿನಿಮಾದ ಒಡನಾಟ ಮತ್ತು ಸಾಹಿತ್ಯದ ಒಡನಾಟ ಅದೇ ಎರಡು ಇಟ್ಕೊಂಡು ಏನ್ ಹಿಂಗ್ ಶುರುವಾಯ್ತದು?
ಮೊದಲಿಗೆ ಎಲ್ಲರಿಗೆ ಶರಣು. ಆ, ಈ ಎಡೆ ಕತೆಗಳನ್ನ ನಾನು ಮೊದಲು ಮಾಡಿದಾಗ ಅಥವಾ ಸಿನಿಮಾಗೆ ಬರಬೇಕು ಅಂತಾನೆ ಮೊದ್ಲಿಂದನೂ ಇಂಟ್ರೆಸ್ಟ್ ಅಂತಲ್ಲ, ಆ ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಅಂದ್ರೆ ಶಾಲಾ ಕಾಲೇಜಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕುಣಿತ, ಹಾಡು ಅದೆಲ್ಲ ಇತ್ತು. ಆ ಅದೆಲ್ಲ ಇದ್ದಾಗ ಆ, ಯಾವಾಗ್ಲೂನು ಈ ಎರಡೂವರೆ ತಾಸಲ್ಲೇ ಒಂದು ಬದುಕನ್ನ ಕಟ್ಕೊಡೋದು ನಡೀತಿತ್ತಲ್ಲ, ಅದು ನನ್ಗೆ ಯಾವಾಗ್ಲೂ ಅಂದ್ರೆ ಬೆರಗುಟ್ಟಿಸ್ತಿತ್ತು. ಆ ಆ ಬದುಕನ್ನ ಆ, ಅಕ್ಷರಗಳ ಮೂಲಕನೇ ಮೊದ್ಲು ನಾವು ಕಟ್ಕೋಬೇಕು, ಆಮೇಲೆ ಅದು ಸಿನಿಮಾ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಸಿನಿಮಾ ಕಟ್ಟೋಕೆ ಅಕ್ಷರಗಳು ಬೇಕು, ಅಕ್ಷರಗಳನ್ನ ಮತ್ತೆ ಬಿಂಬವಾಗಿ ನಾನು ಪ್ರೆಸೆಂಟ್ ಮಾಡ್ಬೇಕು. ಆದ್ರೆ ನನಗೆ ಯಾವಾಗ್ಲೂ ಇಲ್ಲೊಂದು ತೊಂದರೆ ಆಗ್ತಿತ್ತು, ಏನಂದ್ರೆ ಆ ಒಂದು ಪ್ಯಾರಾ ಬರಿತೀನಿ, ಅದು ಒಂದೇ ಫ್ರೇಮಲ್ಲಿ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್ ಹೌದು.
ಸೊ ಈ ತರದ್ದು ಜಾಸ್ತಿ ಇತ್ತು ನನಗೆ.
ಹೌದು.
ಸೊ ಹಂಗಾಗಿ ಅದನ್ನೆಲ್ಲನೂ ಕಟ್ಕೊಡ್ಬೇಕು ಅಂತಂದ್ರೆ ಅಕ್ಷರಗಳನ್ನ ನಾನು ಆ, ಆದಷ್ಟು ಕಡಿಮೆ ದುಡಿಸ್ಕೊಂಡು ಫ್ರೇಮ್ ವೈಸ್ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಫ್ರೇಮ್ ವೈಸ್ ನಾವು ಕಟ್ಕೊಂತ ಅದರಲ್ಲಿ ಡೀಟೇಲಿಂಗ್ ತುಂಬ್ತಾ ಹೋದ್ರೆ ಅದು ಸಿನಿಮಾ ಆಗಿ ಕೂಡ ಒಂದು ಫ್ರೇಮ್ ಆಗಿ ಜನರ ಓದುಗರಲ್ಲಿ ಬೇಸಿಕಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನ ಓದ ಓದೋದ್ರಿಂದ ಓದುಗರಲ್ಲಿ ಅದು ಕಟ್ಕೊಳ್ತಾ ಹೋಗುತ್ತೆ. ಸೊ ಹಂಗ್ ಕಟ್ಕೊಂಡ್ರೆ ನಮ್ದೊಂದು ಚಿತ್ರ ಮೂಡುತ್ತೆ, ಆ ಚಿತ್ರದಿಂದ ಅದಿನ್ನ ಹತ್ರ ಆಗುತ್ತೆ ಅಂತ ನಾನು ಸಿನಿಮಾಗೆ ಹಿಂಗೆ ಅಂದ್ರೆ ನನಗೆ ಮೊದಲು ಸಿನಿಮಾ ಆಮೇಲೆ ಅಕ್ಷರ ಅಂತ.
ಓ ಓಕೆ.
ಸೊ ನಾನು ಸ್ವಲ್ಪ ಉಲ್ಟಾ ಅದು
ಹ್ಮ್ ಸಿನಿಮಾಗಳು ಅಕ್ಷರದಿಂದ ಸಿನಿಮಾ ಆದ್ರೆ ನಿಮ್ ಸಿನಿಮಾದಿಂದ ಅಕ್ಷರ.
<laughs> ಅದರ ಸೊ ಹಂಗಾಗಿ ನನ್ಗೆ ಆ ಸಿನಿಮಾ ರೆಫರೆನ್ಸ್. ಆಮೇಲೆ ಆ, ಬ- ಬೆಳೀತಾ ಬೆಳೀತಾ ಸಿಕ್ಕಾಪಟ್ಟೆ ಸಿನಿಮಾಗಳನ್ನ ನೋಡಿದೆ. ನಮ್ಮ ಆ, ತಂದೆ ಹುಟ್ಟೂರು ಉಜ್ಜಿನಿ ಅಂತ, ಈ ಸಿದ್ಧಲಿಂಗೇಶ್ವರ ಅಂತ ಒಂದು ಥಿಯೇಟರ್ ಇದೆ. ಆ, ಮೂರು ರೂಪಾಯಿ ಟಿಕೆಟ್ ಅವಾಗ, ಆ ಮಣ್ಣಿಂದ ಇರುತ್ತಲ್ಲ ಮರಳು, ಸೊ ಆ ಗುಪ್ಪೆ ಹಾಕೊಂಡು, ಹಾ ಗುಪ್ಪೆ ಹಾಕೊಂಡು ಮರಳುದು, ಅದರಲ್ಲಿ ಮಲಗಿ ಸಿನಿಮಾ
ಓಕೆ, ಹ್ಮ್ ಹ್ಮ್ ಹಾ ಹಾ ಕರೆಕ್ಟ್ ಕರೆಕ್ಟ್, ಟೆಂಟ್ ತರ. ಓ ಸರಿ.
ಓಕೆ,
ಸಿಂಹದ ಮರಿ ಈ ತರದ ಶಿವ ಶಿವರಾಜ್ ಕುಮಾರ್ ಅವ್ರ ಸಿನಿಮಾಗಳೆಲ್ಲ ನಾನು ಆವತ್ತಲ್ಲೇ ನೋಡಿದ್ದು, ಜನ್ಮ ಜೋಡಿ ಇನ್ಕ್ಲೂಡ್ ಮಾಡ್ಕೊಂಡು.
ಓಕೆ, ಹ್ಮ್ ಹ್ಮ್
ಸೊ ಆ ತರದ ಸಿನಿಮಾ ರೆಫರೆನ್ಸ್ ನಾನು ಬೆಳೀತಾ ಬೆಳೀತಾ ಆಮೇಲೆ ನನ್ನ ಓದಿನ ಜೊತೆಗೆ, ಅಂದ್ರೆ ನನ್ನ ಶಾಲೆಯಲ್ಲಿ ನಾನು ಓದಿನ ಜೊತೆಗೆ ಈ ತರದ್ದು ಇದ್ರಲ್ಲೂ ನಾನು ಗುರುತಿಸ್ಕೊಂಡಿದ್ದೆ. ಅಂದ್ರೆ ಜನ ಇದರಲ್ಲಿ ನನ್ನ ಜಾಸ್ತಿ ಗುರುತಿಸಿದ್ರು, ಇವ್ನು ಸಿನಿಮಾ ಹಾಡಾಡ್ತಾನೆ, ಇವ್ನು ಸಿನಿಮಾ ಡ್ಯಾನ್ಸ್ ಮಾಡ್ತಾನೆ ಅಂತ.
ಓಕೆ, ಹ್ಮ್ ಹ್ಮ್
ಸೊ ಯಾವಾಗ್ಲೂ ನನ್ನ ಜೊತೆ ಸಿನಿಮಾ ಇತ್ತು, ಆ, ಈಗ್ಲೂ ಇದೆ ಸರ್.
ಓಕೆ.
ಅದು ಅದಕ್ಕೋಸ್ಕರ.
ಸೊ ಹಾಗಾಗಿ ನಿಮ್ ಸಿನಿಮಾ ಅನ್ನೋದು ಫಸ್ಟ್ ಜಾಸ್ತಿ ನಿಮ್ಮನ್ನ ಅಟ್ರಾಕ್ಟ್ ಮಾಡಿ.
ಹಾ ಹೌದು ಹೌದು. ನಾವು ಓದೋದು ಶುರು ಮಾಡಿದ್ದೆ ತುಂಬಾ ಇತ್ತೀಚೆಗೆ. ಅಂದ್ರೆ ಇತ್ತೀಚೆಗೆ ಅಂದ್ರೆ ನನ್ನ ಇಂಜಿನಿಯರಿಂಗ್ ಹೊತ್ತಲ್ಲಿ ನನ್ನ ಸುತ್ತಮುತ್ತ ಸುಮಾರು ಜನ ಓದುಗರಿದ್ರು, ಹುಡುಗರು.
ಹ್ಮ್
ಹಂಗಾಗಿ ಅವರಿಂದ ನಾನು ಒಂದು ಸಾಹಿತ್ಯನ ಒಂದು ಕೃತಿಯಾಗಿ ಒಂದು ಪುಸ್ತಕವಾಗಿ ಓದೋದಕ್ಕೆ ಜಾಸ್ತಿ ಹತ್ಕೊಂಡಿದ್ದೆ.
ಓಕೆ,
ಸಿನಿಮಾಗಳ ಜೊತೆ ಜೊತೆಗೆ ಆವಾಗಲೇ ನಾನು ತೆರ್ಕೊಂಡಿದ್ದು ಜಾಸ್ತಿ ಓದಕ್ಕೆ.
ಹಾ ಹಾ ಹೌದಾ, ಓದಕ್ಕೆ ಕೂಡ ಅಂದ್ರೆ ನಿಮ್ ಸಿನಿಮಾ ಇನ್ಫ್ಲೂಯೆನ್ಸ್ ಜೊತೆಗೆ ಒಂದು ಬರಹ ಕೂಡ, ಅಂದ್ರೆ ಕ್ಲಾಸಿಕ್ ಬರವಣಿಗೆಗಳನ್ನು ಕೂಡ ನೀವು
ಹಾ ಓದಕ್ಕೆ ಸೊ ಹಾ ಆವಾಗ್ಲಿಂದ ಮೊದಲು ಮಾಡಿದೆ. ಅದಕ್ಕಿಂತ ಮುಂಚೆ ತಂದೆ ಎಲ್ಲ ತಂದು ಕೊಡ್ತಿದ್ರು, ಅವರು ಎಲ್ಲ ಪೊಲೀಸ್. ಸೊ ಬಂದೋಬಸ್ತಿಗೆ ಹೋದಾಗೆಲ್ಲ ನನಗೆ ಅವ್ರ ಬಂದೋಬಸ್ತ್ ನೆನಪಿಗೆ ಅವ್ರೊಂದು ಪುಸ್ತಕ ತಗೊಂತಿದ್ರು, ಅದು ನನಗೆ ಕೊಟ್ಟು ಓದಿಸ್ತೀನಿ.
ಒಳ್ಳೆ ಚೆನ್ನಾಗಿ
ಅದೊಂದು ಆಗ್ತಿತ್ತು. ಅಂದ್ರೆ ಅದೇ ಅಕ್ಷರಗಳಿಂದ ಸಿನಿಮಾ, ಸಿನಿಮಾ ಇಂದ ಮತ್ತೆ ಅಕ್ಷರ.
ಹ್ಮ್ ಮತ್ತೆ ಅಕ್ಷರ, ಹಾ ಹಾ ಹಾ.
ಸೊ ಹಂಗಾಗಿ ನನ್ಗೆ ಸಿನಿಮಾ ಜಾಸ್ತಿ ಕಾಣ್ತಿತ್ತು.
ಹಿಂಗಾಗಿ ಈ ಮೂರು ರೊಟೇಟ್ ಆಗ್ತಾ
ಹಾ ಹೌದು.
ನಿಮ್ಗೆ ಕೇಳ್ಬೇಕು ಅಂತಿದೆ, ಯಾಕಂದ್ರೆ ನನಗೆ ನಿಮ್ಮ ಬರವಣಿಗೆಗಳನ್ನು ನೋಡಿದಾಗ ಅಥವಾ ನೀವು ತುಂಬಾ ಆ, ನನಗೆ ಕಾಣಿಸ್ಕೊಂಡ ಪ್ರಕಾರ ನೀವು ತುಂಬಾ ತೇಜಸ್ವಿಯ ತುಂಬಾ ಫ್ಯಾನ್ ನೀವು. ಜೊತೆಗೆ ಸಿನಿಮಾದ ಅಂದ್ರೆ ಒಂದು ಬಹಳ ಒಂದು ಲಾರ್ಜರ್ ದನ್ ಲೈಫಿನ ಒಂದು ಇದು ನಿಮ್ಮನ್ನು ಇದು ಮಾಡಿದೆ. ಅದ್ ಹೆಂಗೆ ಅಂದ್ರೆ ನಿಮ್ಮ ಒಂದು ಬಾಲ್ಯ ಆಗಿರ್ಬೋದು ಅಥವಾ ನಿಮ್ಮ ಬರ ಬರಹಗಾರ ಆಗುವ ಪ- ಒಂದು ಪ್ರೊಸೆಸ್ ಅಲ್ಲಿ ಇದೆಲ್ಲ ಹೆಂಗ ಆಯ್ತು ಅಂದ್ರೆ ಯಾವ್ದೋ ನೆನಪಿದ್ಯಾ ಇನ್ಸಿಡೆಂಟ್?
ನೆನಪಿದೆ ಸರ್. ಅಂದರೆ ಗುಡ್ ಫೆಲ್ಲರ್ಸ್ ಅಲ್ಲಿ ಒಂದು ಡೈಲಾಗ್ ಇದೆ, "As far as I can remember, I want be a gangster" ಅಂತ.
ಹ್ಮ್ ಹಾ.
ಸೊ ನನಗೆ ನೆನಪಿರೋವಾಗಿಂದ I want to be a script.
ಹಾ.
ಅಂದರೆ ಚಿಕ್ಕ ವಯಸ್ಸಿಂದ ಏನಾಗ್ತೀರಾ, ಏನಾಗ್ಬೇಕು ಅಂತೆಲ್ಲ ಕೇಳಬೇಕಾದ್ರೆ ನನ್ಗೆ ನೆನಪಿದ್ದು ಪೊಲೀಸು, ಡಾಕ್ಟ್ರು ಅಲ್ಲಲ್ಲಲ್ಲಿ ತೇಲ್ಸಿದೀನಿ ಬಿಟ್ರೆ ಮನ್ಸೊಳಗೆ ಅನಿಸ್ತಿದ್ದು ಆ ದೊಡ್ಡ ಸ್ಕ್ರೀನಲ್ಲಿ ಏನೋ ನಡೀತಿದೆಯಲ್ಲ, ಆ ಮ್ಯಾಜಿಕಲ್ ಹೆಂಗೋ ಇರಬೇಕು ಅಂತ.
ಹ್ಮ್
ನನ್ ಈ ಕ್ಲಾಸಸ್ಸಲ್ಲೆಲ್ಲ ಕತೆ ಹೇಳೋ ಇದು ಕಾಂಪಿಟೇಷನ್ಸು ಅಥವಾ ಸುಮ್ಮನೆ ಹರಟೆ ಹೊಡೆಯೋದು ಇಂಥದ್ದೆಲ್ಲ ತುಂಬ ಇಷ್ಟ. ಮ್ಯಾಕ್ಸಿಮಮ್ ಈ ಮಾತುಕತೆ, ಆಶುಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ, ಇದಕ್ಕೆಲ್ಲ ಹೇಗೋ ತೊಗೊಂಡೋಗಿ ಬಿಟ್ಬಿಡ್ತಿದ್ರು.
ಹ್ಮ್
ಇದು ಒಳಗೆ ಕಥೆ ಹೇಳೋ ಇದಿತ್ತು ಅಂತ ನನಗೆ ಅರ್ಥ ಆಗಿತ್ತು ಟೈಮ್ ಅದು. ಅಲ್ಲಿ ಏನಾಗ್ತಿತ್ತಂದ್ರೆ ಟೀಚರ್ಸ್ ಬರ್ಕೊಡೋರು, ಡಿಬೇಟ್ ಇಷ್ಟು ಮಾತಾಡ್ಬೇಕು ನೀನು ಅಂತ.
ಹ್ಮ್
ನನಗೆ ಅದು ಬೋರ್ ಹೊಡಿತಿತ್ತು.
ಹ್ಮ್
ಅಂದ್ರೆ ಎಲ್ಲರೂ ಇದನ್ನ ಮಾತಾಡ್ತಿದ್ದೆ, ಪ್ರಿಪೇರ್ ಆಗಿ ಬರ್ತಿದೀವಿ ಅಂತ ಕಾಣ್ತಿದೆ. ಇದು ಪ್ರಿಪೇರ್ ಆಗಿ ಬರ್ತಿದೀನಿ ಅಂತ ಕಾಣಬಾರ್ದು ಅಂತಂದ್ರೆ ಈ ರೂಲ್ಸ್ ಅನ್ನ ಬ್ರೇಕ್ ಮಾಡ್ಬೇಕು ಅನ್ನೋದು. ಅದಕ್ಕೆ ನಾನು ತಗೊಂಡಿದ್ದು ಅಂದ್ರೆ ಸಿನಿಮಾ ಅಲ್ಲಿ ಕೆಲವೊಂದು ಕೋರ್ಟ್ ಸೀನ್ಗಳೆಲ್ಲ ಇದ್ದಾಗ ಅಲ್ಲಿ ಮಾತಾಡೋದು ಏನೋ ಒಂದು ಇಂಟ್ರೆಸ್ಟಿಂಗ್ ಆದಂತ ಪಾಯಿಂಟ್ ಇರ್ಬೇಕು. ಆಡಿಯನ್ಸ್ ಈ ಜಾಗದಲ್ಲಿ ಎಕ್ಸ್ಪೆಕ್ಟೇ ಮಾಡ್ತಿರೋಂಥ ಸಮಯದಲ್ಲಿ ನಾನು ಒಂದು ಸರ್ಪ್ರೈಸ್ ಹೊಡೆದ್ರೂ ಆ ಮೂಮೆಂಟಲ್ಲಿ ಕ್ಲಾಪ್ ಬರೋದು. ಬೇಸಿಕಲಿ ಕ್ಲಾಪ್ ಬೇಕು, ಪ್ರೈಸ್ ಅಲ್ಲ.
ಇಲ್ಲ.
ಒಂದ್ ನೂರು ಜನ ಕೂತ್ ಮಾತಾಡ್ ಅಂದ್ರೆ ಕೇಳಿಸ್ಕೊತಿದ್ದಾರೆ ಅಂದ್ರೆ, ನಾನು ಯೂಶಲಿ ನೋಡ್ತಿದ್ದೆ ಯಾವುದೇ ಡಿಬೇಟ್ ಹೋದ್ರು ಕೂಡ ಇಲ್ಲೊಬ್ಬ ಮೈಕ್ ಮುಂದೆ ಮಾತಾಡ್ತಿರ್ತಾನೆ, ಪಾಪ ಅವ್ನು ಬಯಟ್ ಮಾಡ್ಕೊಂಡು ಬಂದಿರ್ತೀವಿ ಆ ಮೂಮೆಂಟ್ಗೆ.
ಹೌದು, ಕರೆಕ್ಟ್.
ಮಿಸ್ ಆಗ್ಬಾರ್ದವ್ರ ಭಯ ಅಷ್ಟೇ ಇರುತ್ತೆ. ಅಂದ್ರೆ ತಪ್ಪು ಹೇಳಿದ್ರೆ ಮಿಸ್ ಬೈಕ್ ನನ್ಗೆ ಅದೇ ಅದಿರ್ಲಿಲ್ಲ.
ಹ್ಮ್ ಹ್ಮ್ ತಪ್ಪು ಹೇಳಿ.
ಇಷ್ಟು ಜನ ಕೇಳ್ತೀನಿ, ಯಾವನೋ ಒಬ್ಬ ಸಗದಾಗ ಹೇಳ್ದ ಅನ್ನೋದು ಬಂದ್ಬಿಟ್ರೆ ಸಾಕು, ಗೆದ್ದೆ ನಾನು, ಆ ಥರದೇ ಇತ್ತು.
ಹಾ
ಸೊ ಅಲ್ಲಿಂದ ಬಂತು ಅಂತ ಅನ್ಸುತ್ತೆ ಅದು ಆ ಮೂಮೆಂಟ್.
ಹೌದು.
ಅಂಡ್ ನಿಮ್ಗೆ ಹೇಳ್ದಂಗ ಚಿಕ್ಕ ವಯಸ್ಸಿಂದನೂ ಹೇಗೆ ಅಂತಂದ್ರೆ ಮೋಸ್ಟ್ಲಿ ಸುಳ್ಳು ಹೇಳೋದು ಜಾಸ್ತಿ ಚಿಕ್ಕ ವಯಸ್ಸಲ್ಲಿತ್ತು, ಈಗಲೂ ಇದೆ.
ಹ್ಮ್ ಹ್ಮ್ ಹೌದು.
ಅದ್ ಹೇಗೆ ಹಾ ಅದ ಅದೊಂದು ಒಳ್ಳೆ ಸುಳ್ಳು ಹೇಳೋದು ಯಾವ ತರದ್ ಅಂತಂದ್ರೆ ಕೈಂಡ್ ಆಫ್ ವೈಟ್ ಲೈಸ್, ಯಾರಿಗೂ ತೊಂದರೆ ಆಗಲ್ಲ ಅದು.
ಹೇಳ್ತಾರೆ ಒಳ್ಳೆ ಸ್ಟೋರಿ ರೈಟರ್ ಒಳ್ಳೆ ಸುಳ್ಳು
ಈಗ ಒಂದು ಸಿನಿಮಾ, ನಾನು ಟೈಟಾನಿಕ್ ಸಿನಿಮಾ ನೋಡಿರ್ಲಿಲ್ಲ. ಸ್ಕೂಲಲ್ಲಿ ಟೈಟಾನಿಕ್ ಸಿನಿಮಾ ಬಂದಿದ್ದಾಗ ಅದೊಂದು ರೇಜ್ ಅಲ್ಲ, ಎಲ್ಲರೂ ಮಾತಾಡ್ತಿದ್ರು. ನಾನು ಸಿನಿಮಾ ನೋಡಿದೀನಿ ಅಂತ ಹೇಳ್ಬಿಟ್ಟು ಟೀಚರ್ಗೆ ಹೇಳ್ಬಿಟ್ಟೆ, ಕತೆ ಏನ್ ಹೇಳ್ಬಾ, ಕತೆ ನನಗ್ ಬಂದಿದ್ದೆ ಕತೆ. ಅವಾಗ ನನಗೆ ಒಂದು ಗೊತ್ತಿತ್ತು, ಅಲ್ಲಿ ಶಿಪ್ ಮುಳುಗುತ್ತೆ, ಇಷ್ಟು ಮಾತ್ರ ಗೊತ್ತು.
ಮುಳುಗತ್ತೆ.
ಶಿಪ್ ಮುಳುಗುತ್ತೆ ಅಂದ್ರೆ ಏನೇನೆಲ್ಲ ಹೇಳ್ಬೋದು ಇಡೀ ಅಂಥದ್ದು. ಸೊ ಯಾವುದೇ ಒಂದು ಸಿನಿಮಾ ನಾನು ನೋಡಿ ನನಗೆ ಇಷ್ಟ ಆಗಿಲ್ಲ, ಇನ್ನೊಬ್ರು ನೋಡಿಲ್ಲ ಅಂತಂದ್ರೆ ಅದು ನಾನೇ ನನ್ನ ಕತೆ ಕಟ್ಟಿ ಶುರು ಮಾಡ್ದೆ.
ಫಾರ್ಚುನೇಟ್ಲಿ ಬೇರೆ ಯಾರು ನೋಡಿರ್ಲಿಲ್ಲ ಸಿನಿಮಾನ.
ಆಮೇಲೆ ಇವ್ರು ಹೇಳ್ದಂಗೆ ರೈಟಿಂಗ್ ಬಂದು ಸಿನಿಮಾ ಮುಖಾಂತರ, ಸಿನಿಮಾ ನೋಡಿ ಎಕ್ಸೈಟ್ ಆಗಿ ನನಗೆ ಫಿಲಮ್ ಎಲ್ಲ ಬರೆದು ಶೂಟ್ ಮಾಡ್ತಾರೆ ಅನ್ನೋದೇ ಗೊತ್ತಿರ್ಲಿಲ್ಲ.
ಹಾ ಹಾ
ಅದೊಂದು ಇನ್ನೋಸೆನ್ಸ್ ಇರುತ್ತಲ್ಲ.
ಹಾ ಹೌದು, ಕರೆಕ್ಟ್.
ನಾನು ನಮ್ಮ ಕಸಿನ್ಸ್ ಎಲ್ಲ ಸಮ್ಮರ್ ಹಾಲಿಡೇಸ್ಗೆ ಅಂತೆಲ್ಲ ಬಂದಾಗ ನಾನೇ ಡೈರೆಕ್ಟ್ರು, ನೀನು ಹಿಂಗೆ ಆ್ಯಕ್ಟ್ ಮಾಡು, ನಾನು ಹಿಂಗೆ ಬರ್ತೀನಿ, ಅಲ್ಲಿಂದ ಬೀಳ್ತೀನಿ. ಸೊ ಬೇಸಿಕಲಿ ರೈಟರ್ಗೂ ಮುಂಚೆ ಒಂದು ಡೈರೆಕ್ಟರ್ ಆಗಿ ಅದರಲ್ಲಿ ಒಂದು ಸ್ಟೋರಿ ಟೆಲ್ಲಿಂಗ್ ಹೇಳಿ, ಆ ಇವಾಗ ಏನೇನೋ ಆಟ ಆಡ್ತಿದ್ದಂಥ ಹುಡುಗರಿಗೆ ಇವನ್ ಜೊತೆ ಹೋದ್ರೆ ಇವನೇನೋ ಎಂಟರ್ಟೈನ್ ಮಾಡ್ತಿದ್ದಾನೆ ಅಂತ ಗೊತ್ತು.
ಮಾಡ್ತಾನೆ ಅಂತ ಗೊತ್ತಾಗುತ್ತೆ.
ನಾನು ಒಂದ್ಸಲ ಪೊಲೀಸ್ ಆಗಿರ್ಬೋದು, ಒಂದ್ಸಲ ಮಂತ್ರಿ ಆಗಿರ್ಬೋದು, ಮಜಾ ಇದೆ ಇವನ ಆಟ ಅಂತ ಹೇಳಿ ಒಳಗ್ ಬಂದಾಗ ಅರ್ಥ ಆಗ್ತಿದ್ದು ಎಲ್ರನ್ನೂ ಎಂಟರ್ಟೈನ್ ಮಾಡುವಂತ ಒಂದು ಮೀಡಿಯಂ ಇದು.
ಹ್ಮ್
ಸೊ ಇದೇ ನನ್ನ ಪಾತ್ ಅನ್ನೋದು ಗೊತ್ತಿಲ್ದೇನೆ ಡಿಸೈಡ್ ಆಗಿತ್ತು. ಒಂದ್ ಪಾಯಿಂಟ್ ಆದ್ಮೇಲೆ ಇಂಜಿನಿಯರಿಂಗ್ ಸೇರ್ಬೇಕಾದ್ರೆ ಸರಿ ಪೈಲಟ್ ಆಗ್ಬಿಡೋಣ, ಇದು ಏರ್ಕ್ರಾಫ್ಟ್ ಮೇಂಟೆನೆನ್ಸ್, ಇದಕ್ಕೆಲ್ಲ ಎಕ್ಸಾಮ್ ಎಲ್ಲ ಬರೆಯೋದಿರುತ್ತಲ್ಲ, ಒಂದು ಲೈಫ್ ಅನ್ನೋದು ರಿಯಾಲಿಟಿ ಚೆಕ್ ಇರುತ್ತೆ.
ಕರೆಕ್ಟ್, ಹೌದು.
ಒಂದು ಮೂಮೆಂಟ್ ತುಂಬಾ ಕ್ಲಿಯರ್ ಆಗಿ ಬರ್ನ್ the bridge ಅಂತ ಅನ್ಸಿದಂದ್ರೆ, I think GATE exam February ಟೈಮಲ್ಲಿ ಬರುತ್ತೆ, ಸಂಡೇ ಇದು. ಆ ಎಕ್ಸಾಮ್ ಯಾವತ್ತು ನಡೀತಿತ್ತೋ ಅದೇ ದಿನ ಲೂಸಿಯಾ ಡಾಕ್ಯುಮೆಂಟ್ರಿ ಮಾಡ್ತಿದ್ರು, ಮೇಕಿಂಗ್.
ಹಾ ಹಾ
ಅದು ಟೆಲಿ ಇದು ಮಾಡ್ತಿದ್ದಾರೆ, ಸ್ಕ್ರೀನ್ ಮಾಡ್ತಿದ್ದಾರೆ. ಅಲ್ಲಿ ಗಿರೀಶ್ ಕಾಸರವಳ್ಳಿ ಸರ್ ಬರ್ತಿದ್ದಾರೆ ಅಂತ ಗೊತ್ತಾಯ್ತು. ಸೊ ಎಕ್ಸಾಮ್ ಬಿಟ್ಟು ಆ- ಆ ಮೂಮೆಂಟ್ಗೆ ಹೋಗಿದ್ದೆ ನನ್ನ ಓಕೆ ಇನ್ನ ಇದೆ ನನ್ನ ಇದನ್ನೇ ಚೂಸ್ ಮಾಡ್ತೀನಿ ಅನ್ನೋದು. ಸೊ ಥ್ರೂ ಚಿಕ್ಕ ವಯಸ್ಸಿಂದ ಅಲ್ಲಲ್ಲಲ್ಲಲ್ಲಿ ಅದು ಬಿಲ್ಡ್ ಆಗ್ತಾ ಬಂದಿರುತ್ತೆ ಇವ್ರು ಹೇಳ್ದಂಗೆ.
ಹ್ಮ್
ಅದಾದ್ಮೇಲೆ ಒಂದು ಪಾಯಿಂಟ್ ಅಲ್ಲಿ ಓಕೆ ಇದಕ್ಕೆ ಒಂದು ಫಾರ್ಮ್ಯಾಟ್ ಇದೆ, ನಾವು ಬರೀಬೇಕು, ಬರ್ದಿದ್ದನ್ನ ಶೂಟ್ ಮಾಡ್ತಾರೆ. ಆ, ಕಥಾ ಸಂಕಲನ ಬರ್ದಿದ್ದು ಕೂಡ ರೀಸನ್ನು ಅದೆಲ್ಲ ಕಥೆಯಾಗಿ ಯಾವತ್ತೂ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ರು. ದುಡ್ಡಿಲ್ಲ ಸರಿ ಇದನ್ನ ಬರ್ದಿಟ್ಟು ಅನ್ನೋ ತರನೇ ಕಥೆಯಾಗಿ ಬಂದಿತ್ತು.
ಹೋ.
ಸದ್ಯಕ್ಕಿಲ್ಲ ದುಡ್ಡಿಲ್ಲ ಅಂತ ಬರ್ದಿದ್ದು. ಈಗ್ಲೂ ನೀವು ಓದಿದ್ರೆ ಅದಕ್ಕೊಂದು ಸಾಹಿತ್ಯಿಕವಾದಂತ ವ್ಯಾಲ್ಯೂ ಇದೆಯಾ ಅಂದ್ರೆ ಇಲ್ಲ, ಡೌಟ್. ನಾನು ಒಳ್ಳೆ ಬರಹಗಾರನ ಒಳ್ಳೆ ಕಥೆಗಾರನ ಅಂತಂದ್ರೆ ಒಳ್ಳೆ ಕಥೆಗಾರ. ಬರಹಗಾರ ಅನ್ನೋದು ಇನ್ನೂ ಕಲಿತಿರುವಂತ ಪ್ರೋಸೆಸ್.
ನಿಮ್ಗೆ ನಾನು ಸಿನಿಮಾ ಅಂತ ಗೊತ್ತಿಲ್ಲ, ನಿಮ್ಗೆ ಅದು ಇದೇ ಆಗ್- ಸತ್ಯ ಇದೇ ಉಚ್ಚಾರಣೆ ಆಗಿರ್ಬೋದೋ ಗೊತ್ತಿಲ್ಲ, ಆದ್ರೆ ನಿಮ್ಮನ್ನು ಓದಿದಾಗ ಜಾಸ್ತಿ ಸಾಹಿತ್ಯಿಕ ಕಾಣಿಸುತ್ತೆ. ಅಂದ್ರೆ ನಿಮ್ಗೆ ಇವರು ಅಂದ್ರೆ ಇವರಿಬ್ಬರ ಇದರಲ್ಲಿ ಸಿನಿಮಾ ಇನ್ಫ್ಲೂಯೆನ್ಸ್ ಹಾಕಿದ ಹೆಚ್ಚಾಗಿ ನಿಮ್ದೊಂದು ಸಾಹಿತ್ಯಿಕವಾಗಿ ಕಾಣಿಸ್ಕೊಳ್ಳೋ ತರದ ಒಂದು ಸಂಕಲನ ಆಗಿ ನನ್ಗೆಲ್ಲ ಕಥೆಗಳು ಕಂಡವು. ಆ, ನಿಮಗೆ ಇವ್ರ ತರದ ಒಂದು ಸಿಚುವೇಶನ್ ಇತ್ತಾ ಅಥವಾ ಅದ್ರ ಬೇರೆ ಆದ ಹೊರತಾದ ಏನಾದ್ರು ಬೇರೆ ತರದ ಒಂದು ಹಿನ್ನೆಲೆ ಆಗಿ?
ಅದೇ ಬಹುಶಃ ಅದೇ ನಾನು ಸಾಹಿತ್ಯಕ್ಕೆ ಮೊದಲೇ ಮೊದಲು ಇಂಟ್ರೊಡ್ಯೂಸ್ ಆಗಿದ್ದು.
ಹಾ.
ಸಿನಿಮಾ ನಂಗೆ ಅಷ್ಟೊಂದು ಆಸಕ್ತಿ ಇರ್ಲಿಲ್ಲ.
ಹ್ಮ್.
ಅಂದ್ರೆ ಅದೇ ನಮ್ಮ ಮನೇಲಿ ಟಿವಿನೂ ಇರ್ಲಿಲ್ಲ ಫಸ್ಟ್, ನಾನು ಒಂದು ಐದನೇ ಕ್ಲಾಸಿಗೆ ಹೋಗುವವರೆಗೆ. ಆಮೇಲೆ ಟಿವಿಗಳು ಬಂದ್ರು ಕೂಡ ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ಲಿಲ್ಲ ಅವಾಗ ಆ- ಆ ಟೈಮಲ್ಲಿ.
ಹ್ಮ್.
ಬಟ್ ನಂಗೆ ಪುಸ್ತಕಗಳ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು. ಅಂದ್ರೆ ಬಾಲಮಂಗಳ, ಬಾಲಮಂಗಳ ಚಿತ್ರಕಥಾ ತುಂತುರು ಅವೆಲ್ಲ ಈಗ ಬರ್ತಾ ಇದೆಯಲ್ಲ ಗೊತ್ತಿಲ್ಲ, ಅಥವಾ ಆನ್ಲೈನ್ ಈ ವರ್ಷ ಇದೆಯೋ ಗೊತ್ತಿಲ್ಲ.
ಹ್ಮ್. ಹೌದು.
ಅದನ್ನೆಲ್ಲ ಓದಿ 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 ಒಂಥರ ಹುಚ್ಚಿಡಿಸ್ಕೊಂಡು, ಜೊತೆಗೆ ಲೈಬ್ರರಿ ಇತ್ತು ನಮ್ದು, ಕೊಪ್ಪ ಅಂತ ನಮ್ಮ ಊರು, ಚಿಕ್ಕಮಗಳೂರು ಜಿಲ್ಲೆದು. ಸೊ ಆ ಲೈಬ್ರರಿಯಲ್ಲಿ ನಮ್ಮಮ್ಮ ಆಕ್ಚುಲಿ ಎರಡು ಕಾರ್ಡ್ ಮಾಡಿಸಿದ್ರು. ಅಂದ್ರೆ ಫಸ್ಟಿಗೆ ಒಂದೇ ಕಾರ್ಡ್ ಇತ್ತು, ಒಂದ್ ಕಾರ್ಡಲ್ಲಿ ಅವ್ರು ಎರಡು ಕಾದಂಬರಿ ತಂದು ಓದ್ತಾ ಇದ್ರು. ಸೊ ಅದಾದ್ಮೇಲೆ ನಾನು ಅದೇ ಹಂಗಿದ್ರೆ ಇನ್ನೊಂದು ಕಾರ್ಡ್ ಮಾಡ್ಸಿ ನಾನು ಎರಡು ತಂದು ಓದ್ತೀನಿ ಅಂತ.
ಹಾ, ಹಾ.
ಅದಾದ್ಮೇಲೆ ಅವ್ರ ಜೊತೆ ಕಾಂಪಿಟೇಷನ್, ಅಂದ್ರೆ ಯಾರು ಫಸ್ಟ್ ಮುಗಿಸ್ತಾರೆ ಅಂತ.
ಯಾರು ಫಸ್ಟ್ ಮುಗಿಸ್ತಾರೆ?
ಸೊ ಅದರಲ್ಲಿ ಆದಷ್ಟು ದಪ್ಪ ಬುಕ್ ತಗೊಂಡು ಬೇಗ ಮುಗಿಸ್ಬೇಕು ಅಂತ ಕಾಂಪಿಟೇಷನ್ ಇಬ್ರು ಮಧ್ಯೆ. ಹಂಗಾಗಿ ನಾನು ನಿಧಾನಕ್ಕೆ ಬಾಲಮಂಗಳ, ಅದರಿಂದ ನೆಕ್ಸ್ಟ್ ಸ್ವಲ್ಪ ಲೈಬ್ರರಿ ಇದ್ದಂತ ಸ್ವಲ್ಪ ಸೀರಿಯಸ್ ಬುಕ್ ಕಡೆಗೂ ಹೊರಡ್ಕೊಂಡೆ. ಸಿನಿಮಾ ನಾನು ಆಕ್ಚುಲಿ ಆಮೇಲೆ ನಿಧಾನಕ್ಕೆ ಇಂಟ್ರೆಸ್ಟ್ ಬರಕ್ ಶುರು ಆಯ್ತು. ಒಂದು ಹೈಸ್ಕೂಲ್ ಟೈಮ್ ಬರೋ ಅಷ್ಟರಲ್ಲಿ ಇಂಟ್ರೆಸ್ಟ್ ಬರಕ್ ಶುರು ಆಯ್ತು. ಬಟ್ ಸಿನಿಮಾ ಬರೀಬೋದು, ಇವ್ರು ಹೇಳಿದಂಗೆ ಸಿನಿಮಾದಲ್ಲೂ ಒಂದು ಬರವಣಿಗೆ ಇರುತ್ತೆ ಅಂತ ನಂಗೆ, ಆ, ಗೊತ್ತಿರ್ಲಿಲ್ಲ, ಐಡಿಯಾ ಇರ್ಲಿಲ್ಲ.
ಹಾ, ಗೊತ್ತಿಲ್ಲ.
ಮ್ಯಾಕ್ಸಿಮಮ್ ಅಂದ್ರೆ ಅದೇ ಹೀರೋ ನೋಡ್ತಿದ್ವಿ ಹೆಸರು, ಇಲ್ಲ ಡೈರೆಕ್ಟರ್ ನೋಡ್ತಾ ಇದ್ವಿ, ಇಲ್ಲ ಪ್ರೊಡ್ಯೂಸರ್ ಅಷ್ಟೇ.
ಓಕೆ.
ನಮ್ಗೆ ಅದು ಇದ್ರಲ್ಲಿ ಬರವಣಿಗೆ ಇರುತ್ತೆ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಬಹುಶಃ ನಾನು ಆಕ್ಚುಲಿ ನಮ್ಮ ಊರಲ್ಲಿ ಆ, ಬರೀ ಕನ್ನಡ ಚಾನಲ್ಸೇ ಬರ್ತಾ ಇದ್ದು ಫಸ್ಟ್. ಆಮೇಲೆ ಸ್ಟಾರ್ ಮೂವೀಸ್ ಅಂತ ಒಂದು ಚಾನಲ್ ಬಂತು.
ಹ್ಮ್.
ಅಂದ್ರೆ ಮುಂಚೆ ಬ- ಕನ್ನಡ ಸಿನಿಮಾಗಳು ಚೆನ್ನಾಗಿರ್ತಾ ಇರ್ಲಿಲ್ಲ ಅಂತಲ್ಲ, ಬಟ್ ಕನ್ನಡ ಚಾನಲ್ಗಳು ಆಗ್ತಾ ಇದ್ದು ಕಲಾತ್ಮಕ ಸಿನಿಮಾಗಳು ಆಗ್ತಾ ಇದ್ದು ಕಡಿಮೆ.
ಓಕೆ.
ಅಂದ್ರೆ ಕಮರ್ಷಿಯಲ್ ಸಿನಿಮಾಗಳೇ ಜಾಸ್ತಿ ಬರ್ತಾ ಇತ್ತು, ಯಾಕಂದ್ರೆ ವಾರಕ್ಕೆ ಒಂದು ಅಥವಾ ವಾರಕ್ಕೆ ಎರಡು ಬರ್ತಾ ಇತ್ತಲ್ಲ. ಆ ಇಂಗ್ಲಿಷ್ ಚಾನಲ್ ಅಲ್ಲಿ ನಾನು ಬಿಹೈಂಡ್ ಎನಿಮಿ ಲೈನ್ಸ್ ಅಂತ ಒಂದು ಮೂವಿ ನೋಡಿದೆ. ಅದೇ ಅಂತ ಗ್ರೇಟ್, ಅಂದ್ರೆ ಕ್ರಾಫ್ಟ್ ವೈಸ್ ಅಲ್ಲಿ ನೋಡೋದಾದ್ರೆ ಅಂತ ಗ್ರೇಟ್ ಮೂವಿ ಏನಲ್ಲ ಅದು, ತುಂಬಾ ನಾರ್ಮಲ್ ಮೂವಿನೇ. ಬಟ್ ಅವರದ್ರಲ್ಲಿ ಆ ಕಥೆ ಹೇಳಿದ ರೀತಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂದ್ರೆ ಇದರಲ್ಲಿ ಬರೀ ಆಕ್ಟಿಂಗು ಮತ್ತೆ ವಿಜುವಲ್ಗಿಂತ ಬೇರೆ ಏನೋ ಇದೆ ಅಂತ ಫೀಲ್ ಆಯ್ತು ನನಗೆ. ಸೊ ಅದಾದ್ಮೇಲೆ ನಿಧಾನಕ್ಕೆ ಇಂಜಿನಿಯರಿಂಗ್ ಟೈಮ್ ಬರುವಾಗ ಒಂದಷ್ಟು ವಿಡಿಯೋಸ್ಗಳಾಗಿರ್ಬೋದು, ಬೇರೆ ಬೇರೆ ಅದ್ರ ಬಗ್ಗೆ ತಿಳ್ಕೊಂಡಾಗ ಓಕೆ ಸ್ಕ್ರೀನ್ ಪ್ಲೇ ಅಂತ ಒಂದಿರುತ್ತೆ, ಡೈಲಾಗ್ಸ್ ಅಂತ ಒಂದಿರುತ್ತೆ.
ಹ್ಮ್
ಸೊ ಸ್ಕ್ರಿಪ್ಟ್ ಮೈನ್ ಆಕ್ಚುಲಿ ಇದೆಲ್ಲ ಬರೋದು ನಂತರ, ಅದೆಲ್ಲ ಬರೋದು ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಸ್ಕ್ರಿಪ್ಟ್ ಮೈನು ಅಂತ ಗೊತ್ತಾಯ್ತು. ಸೊ ಅದಾದ್ಮೇಲೆ ಆಲ್ಮೋಸ್ಟ್ ಇಂಜಿನಿಯರಿಂಗ್ ಟೈಮಲ್ಲಿ ಉಳಿದವರು ಕಂಡಂತೆ, ಲೂಸಿ ಅದೆಲ್ಲ ರಿಲೀಸ್ ಆದಾಗ ಓ ಇವರೆಲ್ಲ ಏನೋ ಇಂಜಿನಿಯರಿಂಗ್ ಮಾಡಿದವರು ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಗೊತ್ತಾದಾಗ ಓಕೆ ನಾವು ಇಂಜಿನಿಯರಿಂಗ್ ಮಾಡಬಾರ್ದು ಅಂತ
ಹ್ಮ್
ಕರೆಕ್ಟ್ ಕರೆಕ್ಟ್ ರೂಟ್ ಅಲ್ಲಿ ಇದೀವಿ.
ಕ್ಲಿಯರ್ ಆಯ್ತು. ಅಂದ್ರೆ ಇಂಜಿನಿಯರಿಂಗ್ ಮಾಡ್ತಾ ಮಾಡ್ತಾ ಏನನ್ಸುತ್ತೆ ಅಂದ್ರೆ ಏನ್ ಮಾಡ್ಬೇಕು ಅಂತ ಕ್ಲಾರಿಟಿ ಇಲ್ಲದೆ ಇದ್ರು ಇಂಜಿನಿಯರಿಂಗ್ ಅಲ್ಲಿ ಮುಂದುವರಿಬಾರ್ದು ಅಂತ ಫೀಲ್ ಬರುತ್ತೆ ಒಂದ್ ಒಂದ್ ಹಂತದಲ್ಲಿ. ಸೊ ಹಂಗಾಗಿ ಸೊ ಅವಾಗ ಓಕೆ ಹಂಗಿದ್ರೆ ಸಿನಿಮಾಗೆ ಹೋಗ್ಬೇಕು ಅಂತ. ಸೊ ಹಂಗಾಗಿ ಅಲ್ಲಿವರೆಗೂ ಸಾಹಿತ್ಯ ನಾನು ಬರ್ಕೊಂಡು ಬರ್ತಾನೆ ಇದ್ದೆ. ಹಂಗಾಗಿ ಸಿನಿಮಾ ರೈಟಿಂಗ್ ಅದನ್ನ ಶುರು ಮಾಡಿದ್ದೆ ಲೇಟು. ಹಾಗಾಗಿ ಬಹುಶಃ ಸಾಹಿತ್ಯದ ಜಾಸ್ತಿ.
ಸಾಹಿತ್ಯನೇ ಇದೆ. ನಂಗೆ ಈ ಈ ಎರಡು ಕೇಳುವಾಗಲೂ ಅನ್ಸಿದ್ದು, ಅದ್ರ ನಂಗೆಲ್ಲ ನೀವ್ ಹೇಳ್ದಂಗೆ ನಮ್ಗೆ ಫಸ್ಟ್ ಓದುವಾಗ್ಲೇ ನಮ್ಗೇನಿತ್ತು, ನಾನು ನನ್ನ ಜನರೇಷನ್ ಹೊತ್ತಿಗೆ ಏನಾಗಿತ್ತು ಅಂದ್ರೆ ನಮ್ಗೆ ರೈಟಿಂಗು ನನ್ಗೆ ತುಂಬಾ ಚೆನ್ನಾಗಿ ಬರೆಯಕ್ ಬರುತ್ತೆ ಅಂತ ನನ್ನ ಪ್ರಕಾರ. ರೈಟಿಂಗಿಗೆ ಇರುವ ಅಂದ್ರೆ ಅದನ್ನು ಉದ್ಯೋಗ ಅಂತ ತಗೋಬೇಕಲ್ಲ, ಅವಾಗ ಏನಾಗುತ್ತೆ ರೈಟಿಂಗ್ ಇರೋದು ಯಾವ್ದು ಅಂದ್ರೆ ಜರ್ನಲಿಸಮ್ ಅಂತ ಅವಾಗ ಇದ್ದಿದ್ದು.
Correct.
ಈಗ ತುಂಬಾ ಆಪ್ಷನ್ಸ್ ಗಳಿದಾವೆ. ಈಗ ರೈಟರ್ ನಾವು ಅಂದ್ರೆ ಒದ್ದಾಡ್ಕೊಂಡು ಮಾಡ್ಬೇಕಾಗಿಲ್ಲ, ಅಂದ್ರೆ ಒದ್ದಾಡ್ ಮಾಡ್ಬೇಕಾಗಿಲ್ಲ ಅಂದ್ರೆ ಫೈನಾನ್ಷಿಯಲಿ ಒದ್ದಾಡ್ಬೋದು, ಅದರ್ವೈಸ್ ನಿಮ್ಗೆ ಆಪ್ಷನ್ ಹುಡುಕೋ ತರದ್ದು ಪರಿಸ್ಥಿತಿ ಇರ್ಲಿಲ್ಲ. ಅವಾಗ ಅದಿತ್ತು ನಮ್ಗೆ ಜರ್ನಲಿಸಮ್ ಒಂದೇ ಇತ್ತು. ಆದ್ರೆ ನನ್ಗೆ ಯಾವಾಗ್ಲೂ ಅಂದ್ರೆ ಆಶ್ಚರ್ಯ ಅಂತ ಅನ್ಸೋದು ಅಂದ್ರೆ ನಿಮ್ಗೆ ನಿಮ್ಗೆ ಅವಾಗ್ಲೇ ಗೊತ್ತಿತ್ತು ಏನ್ ಮಾಡೋದು ಅಂತ ಅಂತ ಹೇಳಿದ್ರೆ, ಅವರಿಗೂ ಸಾಹಿತ್ಯ ಆಸಕ್ತಿ ಇತ್ತು. ಆದ್ರೆ ಈ ಇಂಜಿನಿಯರಿಂಗ್ ಹುಡ್ಕೊಂಡು ಹೋಗೋದಿದೆಯಲ್ಲ, ಅದು ಯಾಕೆ ಅಂದ್ರೆ ಅದು ಯಾಕೆ ನಡೆಯುತ್ತೆ ಅಂತ ನಂಗೊಂದು technical ಪ್ರಶ್ನೆ ಇದೆ.
Lack of lack of clarity ಅಷ್ಟೇ ಸರ್.
ಓಕೆ.
ಅಂದ್ರೆ ನಮ್ ಸುತ್ತ ಏನ್ ಮಾಡ್ತಾರೆ, ಸೇಫ್ ಆಗಿ ಒಂದ್ ಇದ್ಬಿಡೋಣ, ಈಗ ಅದೊಂದು ಮಿನಿಮಮ್ ಗ್ಯಾರಂಟಿ ಸಿನಿಮಾ ಇದ್ದಂಗೆ, ಎರಡು ಸಾಂಗ್ ಇದೆ ಓಕೆ ಅಟ್ಲೀಸ್ಟ್ ವರ್ಕ್ ಆಗುತ್ತೆ ಅನ್ನೋದು ಇದೆಯಲ್ಲ, ಆ ತರದ್ದು ಲೈಫಲ್ಲಿ ಇದಲ್ವಾ ಅಟ್ಲೀಸ್ಟ್ ಏನೋ ಮಾಡಿ ಬದುಕೊಂಡ್ಬಿಡ್ತಾನೆ ನನ್ನ ಮಗ ಅಂತ ಬೆನ್ ತಟ್ಟಿ ಕಳ್ಸೋದಿದೆಯಲ್ಲ ಮನೇಲಿ, ಅದು ಇಂಜಿನಿಯರಿಂಗ್ ಒಂದು.
ಹ್ಮ್ ಹ್ಮ್
ಇಂಜಿನಿಯರಿಂಗ್ ಕೂಡ ತುಂಬಾ ಈಸಿಯಾಗಿ ಆಗಿಲ್ಲ. ಆ, ನನ್ನ ಕೇಳಿದಾಗ ಯಾವ ಸ್ಟ್ರೀಮ್ ತಗೋಬೇಕು ಅಂತ ಕೇಳಿದಾಗ ತ್ರೀ ಇಡಿಯಟ್ಸ್ ಅಲ್ಲಿ ಮೆಕ್ಯಾನಿಕ್ ಮೆಕ್ಯಾನಿಕಲ್, ಸೊ ಹಂಗೆ ಆಗಿದೆ ಬೇಸಿಕಲಿ. ಅದು ಕೂಡ ಸಿನಿಮಾ ಇಂದ ಇನ್ಸ್ಪೈರ್ ಆಗಿದ್ದೆ. ಅಂದ್ರೆ ಇಂಜಿನಿಯರಿಂಗ್ ಅಂತಂದ್ರೆ ಸೇಫೆಸ್ಟ್ ಯಾವುದು, ಇನ್ನೊಂದು ಕಾಮಿಡಿ ಇದೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇದೆ, ಒಂದು ಆಪ್ಷನ್ ಸಬ್ಜೆಕ್ಟ್ಸ್ ಎಲ್ಲ ಬರುತ್ತೆ ಸರ್. ಅದರಲ್ಲಿ ಮ್ಯಾನೇಜ್ಮೆಂಟ್ ಯಾವುದೋ ಒಂದು ಸಬ್ಜೆಕ್ಟ್ ಪ್ಲಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇತ್ತು. ಆಗ್ತಾನೆ ಸ್ಪೀಲ್ಬರ್ಗ್ ನೋಡಿದ್ದೆ ಸಿನಿಮಾ ಆರ್ಟಿಫಿಷಿಯಲ್, ಹೋಗಿ ಸೇರ್ಕೊಂಬಿಟ್ಟೆ. ನಾನ್ ನೋಡಿದ್ರೆ ಅದು ಪಾಸ್ ಆಗಿರೋ ದೊಡ್ಡ ವಿಷಯ ಅನ್ನೋ ಲೆವೆಲ್ಗೆ ಆಗೋಯ್ತು. ಸೊ ಎಲ್ಲವೂ ಅದಕ್ಕೆ ಕನೆಕ್ಟ್ ಆಗುತ್ತೆ. ಇಂಜಿನಿಯರಿಂಗ್ ನನ್ನ ಪ್ರಕಾರ ಯಾರೇ ಇಂಜಿನಿಯರಿಂಗ್ ಮಾಡೋರಿದ್ರು ಕೂಡ ತುಂಬಾ ರೇರ್, ಒಂದ್ ಎರಡು ಪರ್ಸೆಂಟ್ ನಾನು ಇಲಾನ್ ಮಸ್ಕ್ ಲೆವೆಲಲ್ಲಿ ಕಂಡುಹಿಡಿಯಕ್ಕೆ ಹೋಗ್ತೀನಿ ಅನ್ನೋ ಇದಿರೋದು. ಅದು ಬಿಟ್ರೆ ನನಗೆ ಬೇರೆ ಯಾವುದು ಸದ್ಯಕ್ಕಿಲ್ಲ ಎಲ್ಲ ಸ್ಟ್ರೀಮಲ್ಲೂ. ಬಟ್ ಇಂಜಿನಿಯರಿಂಗ್ ಅಲ್ಲಿ ಜಾಸ್ತಿ. ಇವಾಗ I I M ಓದೋನ್ಗೆ ಅಟ್ಲೀಸ್ಟ್ ನಾನು ಏನ್ ಮಾಡ್ತೀನಿ ಅನ್ನೋ ಗೊತ್ತಿರುತ್ತೆ. ಇಂಜಿನಿಯರಿಂಗ್ ಮಾಡೋನ್ಗೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋದು. ಸೊ ಅದೊಂದು ಸೇಫೆಸ್ಟ್ ರೂಟ್. ಇದು ಪಿ ಯು ಆಯ್ತು, ಒಂದು ಡಿಗ್ರಿ ಕೈಯಲ್ಲಿರ್ಲಿ, ನಾಲ್ಕು ವರ್ಷ ಟೈಮ್ ಇದೆ. ನಾಲ್ಕು ವರ್ಷದಲ್ಲಿ ನೀನ್ ಕಂಡ್ಕೊಳಕ್ ಆಗಿಲ್ಲ ಅಂತಂದ್ರೆ ತುಂಬಾ.
ಆಮೇಲೆ ಅಟ್ಲೀಸ್ಟ್ ಜಾಬ್ ಇರುತ್ತೆ ಆ ಕಡೆಗೆ.
ಸೊ ನಾಲ್ಕು ಹಾ, ಏನೋ ಒಂದು ಆಗುತ್ತೆ. ಈಗ ನನ್ನ ಜೊತೆ ಇಂಜಿನಿಯರಿಂಗ್ ಅಲ್ಲಿ ಇದ್ದಾಗ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತೀವಿ ಕಾಲೇಜ್ ಒಳಗೆ. ನಮ್ಮ set college sir, so grand ಆಗಿರೋದು, ಜೂನಿಯರ್ಸ್ ಎಲ್ಲ ಫ್ರೀ. ಆಗಷ್ಟೇ ಈ ಡಿ ಎಸ್ ಎಲ್ ಆರ್ ತುಂಬಾ ಕಡಿಮೆ ಜನ ಇಡ್ತಿದ್ರು, but point and shoot cameras ಇರ್ತಿತ್ತು.
ಹಾ, ಓಕೆ.
ಆಗ ನಮ್ಮ ಕಾಲೇಜ್ ಅಂಬೇಡ್ಕರ್ ಕಾಲೇಜಲ್ಲಿ ಓದಿದ್ದು ನಾಗರಬಾವಿ, ಅಲ್ಲಿ ಇದು ಮರದಲ್ಲಿ ಇದು ಬೀಳುತ್ತಲ್ಲ ಸರ್, ಹೆಲಿಕಾಪ್ಟರ್ ತರ ಸುತ್ತುತ್ತಲ್ಲ ಅದು, ಅದೆಲ್ಲ ಟೆರೆಸ್ ಮೇಲೆ ಬೀ ಬೀಳ್ತಿತ್ತು.
ಹ್ಮ್
ಅಲ್ಲೊಂದು ಮರ ಇತ್ತು, ಅದನ್ನೆಲ್ಲ ತಂದು ಟೆರೆಸ್ ಮೇಲಿಂದ ಅದನ್ನ ಹಾಕಿ ಒಂದು ಲವ್ ಸ್ಟೋರಿ ಶೂಟ್ ಮಾಡಿದ್ವಿ. ಹಂಗೆ ಸ್ಲೋ ಮೋಷನ್ ಅದು ಅದ್ರ ಜೊತೆಗೆ ಬರೋದು, ಇದೆಲ್ಲ ಮಾಡಿಟ್ಟಿದ್ವಿ.
ಹ್ಮ್ ಹ್ಮ್
ಅದು ಹೇಗಾಗೋಯ್ತು ಅಂದ್ರೆ ಎಚ್ ಒ ಡಿ ಕರಿತಿದ್ದಾರೆ ನಿಮ್ಮ, ನಮಗೆ ಅದು ಮಾಡಿದ ಅಪರಾಧ ಅನ್ನೋದೇ ಫೀಲ್. ಎಚ್ ಒ ಡಿ ಹೋದಾಗ ಚೆನ್ನಾಗಿ ಮಾಡ್ತಿದಿರಲ್ಲ ಇದು ಕಲ್ಚರಲ್ಸ್ಗೆ ಏನಾದ್ರು ಮಾಡಿ, ಸೊ ಈ ತರ ಇತ್ತು ಅದು.
ಹ್ಮ್
ಆ ಪೀರಿಯಡ್ ಇದೆಯಲ್ಲ ಸರ್, ನಿಮ್ಗೆ ಒಂದು ಏನೋ ಒಂದು ಸೆನ್ಸ್ ಆಫ್ ಇದು ಕೊಡುತ್ತೆ, ಏನೋ ಕಾನ್ಫಿಡೆನ್ಸ್ ಕೊಡುತ್ತೆ.
ಹಾ, ಕೊಡ್ಬೋದು.
ಓಕೆ, ಕರೆಕ್ಟಾಗಿ ಮಾಡ್ತೀವಿ, ಇಷ್ಟು ಟೈಮ್ ಇದೆ. ಅದರಲ್ಲೂ ನೀವೇನಾದರೂ ಇಂಜಿನಿಯರಿಂಗ್ ಚೆನ್ನಾಗಿ ಓದೋ ಇದಿದ್ರೆ ಬೇಸಿಕಲಿ ಅಂದ್ರೆ ಅಬೋವ್ ಆವ್ರೇಜ್ ಇದ್ರು ಕೂಡ ಸಾಕು. ಅಂದ್ರೆ ನಾನು ಏನ್ ಹೇಳಕ್ ಬಂದೆ, ಇಂಜಿನಿಯರಿಂಗ್ ಅಲ್ಲಿ ನನ್ನ ಜೊತೆ ಇದ್ದಂತ ಆ ಶಾರ್ಟ್ ಫಿಲ್ಮ್ ಇದ್ದವ್ರು ಯಾರು ಕೂಡ ಈಗ ಸಿನಿಮಾಲಿ ಇಲ್ಲ.
ಸಿನಿಮಾದಲ್ಲಿ ಹೌದು.
ಅವ್ರ ಪ್ರಕಾರ ಸಿನಿಮಾ ಅನ್ನೋದು ಹಾಬಿಯಾಗಿ ಇತ್ತು.
ಹ್ಮ್ ಹೌದು. ಹ್ಮ್
ಅಂದ್ರೆ ಒಬ್ಬ ಡ್ರೈವ್ ಮಾಡ್ತಿರ್ತಾನೆ ಒಂದ್ ಇದಂತಂದ್ರೆ ಪ್ರಾಬ್ಲಿ ಮೋಸ್ಟ್ ಮೋಸ್ಟ್ಲಿ ಅದು ಹೇಗಾಗುತ್ತೆ ಅಂದ್ರೆ, ಯಾರು ಡ್ರೈವ್ ಮಾಡ್ತಿರ್ತಾನೋ ಅವನೇ ನೆಕ್ಸ್ಟ್ ಹಂತಕ್ಕೆ ಹೋಗ್ತಾನೆ.
ಹ್ಮ್ ಹಾ, ಕರೆಕ್ಟ್.
ಅವನ ಜೊತೆಲಿದ್ದವರು ಆ ಪ್ಯಾಷನ್ ತುಂಬಾ ರೇರ್ಲಿ ಇದಾಗೋದು.
ಹೌದು.
Cinema is contagious, but still ಅದಕ್ಕೊಂದು ದಡ್ಡತನ ಬೇಕು ಅಂತ ಅನ್ಸುತ್ತೆ ಸರ್.
ಹೌದು.
ಬೇಸಿಕಲಿ ಸ್ಟುಪಿಡಿಟಿನೇ ಅಂದ್ರೆ.
ಜೊತೆಗೊಂದು ಪ್ಯಾಷನೇಟ್ ಆಗಿಯೂ ಹೋಗ್ಬೇಕಾಗುತ್ತೆ.
ಹೌದು, ಇನ್ನು ಪ್ಯಾಷನ್ ಇದೆ ಸರ್. ನನ್ ನನಗಿಂತ ಪ್ಯಾಷನ್ ಅವರು I T ಅಲ್ಲಿ ಇದ್ದಾರೆ.
ಹ್ಮ್
ಇಲ್ಲಿ ನನ್ ನನ್ಗೆ ಎಷ್ಟೋ ಸಲ ಅನ್ಸುತ್ತೆ, ಯಾವ ಧೈರ್ಯದ ಮೇಲೆ ಅದು ಬಿಟ್ಬಿಟ್ಟು ತಟ್ಟಂತ ಇಲ್ಲಿ ಬಂದು ಕೂತಿದೀವಲ್ಲ ಅಂತ. ನೀವು ಹೇಳ್ದಂಗೆ ಆಪ್ಷನ್ಸ್ ಇದೆ ರೈಟಿಂಗ್ಗೆ ವಿತ್ ಫಿನಾನ್ಷಿಯಲಿ.
ಹ್ಮ್ ಆ ಅವಾಗ ಈಗ ಹಂಗಿಲ್ಲ.
ನೀವು ಹೇಳಿದಾಗ ಜರ್ನಲಿಸಮ್ ಒಂದೋಯ್ತು, ಈಗ ಹಂಗಿಲ್ಲ ಅಂದಾಗ, ಬಟ್ ಸ್ಟಿಲ್ ಸೀರಿಯಲ್ ಬರೆಯೋಕೆ ಮುಂಚೆ ಕೂಡ ಫಿನಾನ್ಷಿಯಲಿ ಹೇಗೆ ನಾವು ಇದು ಮಾಡ್ತೀವಿ ಅದೆಲ್ಲ ಏನು ತಲೆಯಲ್ಲಿ ಓಡೇ ಇಲ್ಲ.
ಹೌದು. ಹ್ಮ್
ಅದು ಓಡಿದ್ರೆ ಮೋಸ್ಟ್ಲಿ ಒಂದ್ ಎರಡು ಸಲ ಯೋಚನೆ ಮಾಡ್ತಿದ್ ನಾನು, ಒಂದೆರಡು ವರ್ಷ ಬೇರೆ ಎಲ್ಲಾರು ಕೆಲಸ ಮಾಡಿ, ಅದು ಅದಂತೂ ಇದ್ದೇ ಇದೆ ಸರ್.
ಯಾಚನೆ ಹೌದು. ಹುಚ್ಚುತನ ಬೇಕಾಗತ್ತೆ ಅಂತ ಜಯಂತ್ ಜಯಂತ್ ಅದನ್ನ ಸ್ವಚ್ಛ ಹುಚ್ಚು ಅಂತ ಕರೀತಾರೆ.
ಹಾ, ಹೌದು.
ಅಂದ್ರೆ ತುಂಬಾ ಕ್ಲೀನ್ ಆಗಿರೋ ಹುಚ್ಚುತನ ಬೇಕಾಗತ್ತೆ, ಇಲ್ದಿದ್ರೆ ಆಗಲ್ಲ ಅಂತ ಇವ್ರು ಹೇಳಿದಕ್ಕೆ ಇದ್ ಮಾಡಿದೆ. ಅಂದ್ರೆ ಜಯಂತ್ ಒಂದು ಬಹಳ ಚೆನ್ನಾಗಿದೆ, ತುಂಬಾ ಹಿಂದೆ ಬರ್ದಿರೋದು ಅವರು. ಆ ಮುಂಬೈ ಓಡಿ ಹೋದವರಿಂದ ಆಗಿದೆ ಅಂತ. ಅಂದ್ರೆ ಮುಂಬೈ ಆಗಿರೋದು ಯಾರ್ಯಾರು ಓಡೋಗ್ತಾರಲ್ಲ, ಅಂದ್ರೆ ಆ ಕಾಲದಲ್ಲಿ ತುಂಬಾ ಮನೆ ಬಿಟ್ಟು ಹೋಗೋರೆಲ್ಲ ಮುಂಬೈಗೆ ಹೋಗ್ತಿದ್ರು. ಯಾಕಂದ್ರೆ ಜಾಬ್ ಆಪ್ಷನ್ ಅಂತ ಇದ್ದಿದ್ದು ಬಾಂಬೆಲ್ ಮಾತ್ರ. ಹಂಗೆ ಇವತ್ತು ಬೆಂಗಳೂರು ಒಂಥರ ಓಡ್ ಬಂದಾರ ಬೆಂಗಳೂರು ಆಗಿದೆಯಲ್ಲ, ಹಂಗಾಗಿ ಇಂಜಿನಿಯರ್ಸ್ ಅಂದ್ರೆ ಓಡಿ ಬಂದ್ರೆ ಇಂಜಿನಿಯರ್ಸ್ ಓಡಿ ಬಂದಿರೋ ಇಂಜಿನಿಯರ್ಸ್ ಇಂದ ಸಿನಿಮಾ ಆಗಿದೆ ತರದ ಒಂದು ಪರಿಸ್ಥಿತಿ ಇದೆಯಲ್ಲ. ಅಂದ್ರೆ ನಿಮ್ದು ಹೆಂಗಾಯ್ತು ಇಂಜಿನಿಯರಿಂಗು ಮತ್ತು ಬರವಣಿಗೆ?
ಇವ್ರು ಹೇಳಿದ್ದು ಕೇಳ ನನಗೊಂದು ನೆನಪಾಯ್ತು. ಅಂದ್ರೆ ನಾನು ಇಂಜಿನಿಯರಿಂಗ್ ಒಂದು ಅವಾಗ ಏನು ಬ್ಲಾಗ್ ಎಲ್ಲ ಶುರುವಾಗಿತ್ತು. ಸೊ ನಾವು ಬ್ಲಾಗ್ ಮರೆತ ಕನಸುಗಳು ಅಂತ ಒಂದು ಬ್ಲಾಗ್ ಮಾಡಿದ್ವಿ. ಅಂದ್ರೆ ನನ್ನ ಫ್ರೆಂಡ್ ಒಬ್ಬ ಶ್ರೀನಿದೇವಿ ಅಂತಿದ್ದ, ಅವ್ನು ಮಾಡಿದ್ದು. ಸೊ ನನಗೆ ಅದೆಲ್ಲ ಕುತ್ಕೊಂಡು ಮಾಡ್ಲಿಕ್ಕೆ ಸೋಂಬೇರಿತನ, ನಿಂದ್ರಲ್ಲಿ ನಾನು ಬರಿತೀನಿ ಅಂದ. ಅವನಿಗೆ ಬೈದ, ಅಂದ್ರೆ ಒಂದೇ ಪ್ಯಾಂಟಲ್ಲಿ ಇಬ್ರು ಕಾಲ್ ಹಾಕಂಗಾಗತ್ತೆ, ನೀನ್ ಬೇರೆ. ಬಟ್ ಕೊನೆಗೆ ಅವನು ಹೋಗ್ಲಿ ಪಾಪ ಅಂತ ಬಿಟ್ಟ. ಸೊ ಅದರಲ್ಲೇ ಬರಿತಾ ಇದ್ವಿ ನಾನು. ಆ, ಸಾಹಿತ್ಯ ಹಂಗೆ ಮುಂದುವರಿತಾ ಇತ್ತು. ಬಟ್ ಅದೇ ಸಿನಿಮಾ ಬಗ್ಗೆ ಅಟ್ರಾಕ್ಷನ್ ಇತ್ತು, ಬಟ್ ಸಿನಿಮಾಗೆ ಹೋಗ್ಬೇಕು ಅಂತ ಕ್ಲಾರಿಟಿ ಇರ್ಲಿಲ್ಲ.
ಬಟ್ ಅದು ಬರವಣಿಗೆ ಆಪ್ಷನ್ ಆಗಿ ತಗೋಬೇಕು ಅನ್ನೋದು ಮನ್ಸಲ್ಲಿ ಇತ್ತಾ ಇಲ್ವಾ?
ಹಾ, ಅಂದ್ರೆ ನಾನು ಆಕ್ಚುಲಿ ಫಸ್ಟಿಗೆ ಅದೇ ಎಲ್ರಿಗೂ ಆಬ್ವಿಯಸ್ಲಿ ಡೈರೆಕ್ಷನ್ ಬಗ್ಗೆ ಇಂಟ್ರೆಸ್ಟಿಂಗ್ ಆಗೋದು, ಇಂಟ್ರೆಸ್ಟ್ ಆಗೋದು.
ಹೌದು.
ಸೊ ನಾನು ಮೇ ಬಿ ಡೈರೆಕ್ಟರ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ ಅವಾಗ. ಬಟ್ ನಿಧಾನಕ್ಕೆ ನಿಧಾನಕ್ಕೆ ನಂಗೆ ರಿಯಲೈಸ್ ಆಯ್ತು, ಅಂದ್ರೆ ಡೈರೆಕ್ಷನ್ ಅಷ್ಟು ಸುಲಭ ಇಲ್ಲ, ಅದು ತುಂಬಾ ಏನು ಪೀಪಲ್ ಹ್ಯಾಂಡ್ಲಿಂಗ್ ಮಾಡಬೇಕು.
ಹ್ಮ್.
ನಾನು ಫಸ್ಟ್ ನನ್ನನ್ನೇ ಹ್ಯಾಂಡ್ಲಿಂಗ್ ಮಾಡ್ಬೇಕು, ಅಷ್ಟೆಲ್ಲ ಜನ ಹ್ಯಾಂಡಲ್ ಮಾಡೋದು ಕಷ್ಟ ಇದೆ. ಸೊ ಹಂಗಾಗಿ ನಿಧಾನಕ್ಕೆ ಇಂಟ್ರೆಸ್ಟ್ ಬೆಳೀತಾ ಇತ್ತು. ಇವ್ರು ಹೇಳಿದ್ ನಂಗೆ ಒಂದ್ ನೆನಪಾಯ್ತು. ನಾನು ಆಕ್ಚುಲಿ ಯಾವ್ದೋ ಒಂದು ಲ್ಯಾಬ್ ಅಲ್ಲಿ ಹಿಂಗೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ, ಸಿಕ್ಕಾಪಟ್ಟೆ ಇರಿಟೇಷನ್ ಆಯ್ತು. ಅಂದ್ರೆ ಬೋರ್ ಆಗ್ತಾ ಇತ್ತು ಇಂಜಿನಿಯರಿಂಗ್. ಆಬ್ವಿಯಸ್ಲಿ ಎಲ್ರಿಗೂ ತುಂಬಾ ಖುಷಿ ಇರಲ್ಲ, ಅವಾಗ ಖುಷಿ ಆಗ್ತಾ ಇರುತ್ತೆ, ಅವಾಗ ಬೋರ್ ಆಗ್ತಾ ಇರುತ್ತೆ. ಅವಾಗ ಒಂದು ಲ್ಯಾಬ್ ಪಾರ್ಟ್ನರ್ ಇದ್ಲು, ಅವಳಿಗೆ ಹೇಳಿದೆ ನಾನು ಆಕ್ಚುಲಿ ನೆಕ್ಸ್ಟ್ ಡೈರೆಕ್ಷನ್ ಎಲ್ಲ ಮಾಡ್ತೀನಿ ಒಂದು ಸಿನಿಮಾ ಹೋಗಿ ಅಂತ. ಅವಳೆ ಸಖತ್ತು ಅಂತ ಫುಲ್ ಹೋಗ ಏನು ಸಪೋರ್ಟ್ ಮಾಡೋದು, ನಮ್ಮ ಕ್ಲಾಸ್ ಹೋಗ್ತಾನೆ ಅಂತ ನಮ್ಗೆ ಖುಷಿ ಆಗುತ್ತೆ, ನೆಕ್ಸ್ಟ್ ಹೇಳ್ಕೊಳ್ಳಿಕ್ಕೆ ಸಖತ್ತಾಗಿರುತ್ತೆ, ನೀನ್ ಮಾಡು ಖಂಡಿತ ಮಾಡು ಅಂತ. ಸೊ ಅದಾಗಿ ನಾನು ಆಕ್ಚುಲಿ ಇಲ್ಲಿ ಬೆಂಗಳೂರಿಗೆ ಬಂದೆ, ಕೆಲಸಕ್ಕೆಲ್ಲ ಸೇರಿದೆ, ಕೆಲಸ ಬಿಟ್ಟು ವಾಪಸ್ ಸಿನಿಮಾಗೆ ಹೋದೆ. ಅದಾದ್ಮೇಲೆ ಒಂದ್ಸಲಿ ಸಿಕ್ಕಿದ್ಲು ಅವಳು ಅಣ್ಣನ ಮದುವೆ ಪತ್ರಿಕೆನ ಕೊಡ್ಲಿಕ್ಕೆ. ಅವಾಗ ಈಗೇನ್ ಮಾಡ್ತಿದ್ದೆ ಕೇಳಿದ್ರೆ, ಹಿಂಗೆ ಹೇಳಿದ್ ನಾನು ಅವತ್ತು ಆಕ್ಚುಲಿ ನಾನು ಕೆಲಸ ಬಿಟ್ಟೆ ಅಂತ. ನಿಂಗೆ ತಲೆಗಿಲ್ಲ ಕೆಟ್ಟಿದೆ. ಸೊ ಆಕ್ಚುಲಿ ಅವಳು ಆಕ್ಚುಲಿ ನಾನು ಇನ್ಸ್ಪೈರ್ ಆಗ್ಲಿಕ್ಕೆ ಒಂದ್ ಕಾರಣ ಅವಳೆ. ಅವಾಗ ಪರವಾಗಿಲ್ಲ ಯಾರೋ ಹಿಂಗೆ ಹೊಗಳ್ತಾ ಇದ್ದಾರೆ, ಈಗ ನೋಡಿ ಹಿಂಗೆ ಹೇಳ್ತಾ ಇಲ್ಲ ಅಂತ ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟು ನನಗೆ ಲೈಫ್ ಚಾಯ್ಸಸ್ ಬಗ್ಗೆ. ಸೊ ಆ ಥರ ಆಗ್ತಾ ಇರುತ್ತೆ. ಅಂದ್ರೆ ಇವ್ರು ಹೇಳ್ದಂಗೆ ಆ ಹುಚ್ಚುತನ ಅಂತ ಹೇಳಿದ್ರಲ್ಲ, ಅಂದ್ರೆ ಬೇರೆ ಯಾರಿಗೂ ಅರ್ಥ ಮಾಡಿಸ್ಲಿಕ್ಕೆ ಆಗಲ್ಲ, ನಮ್ಗೆ ಮಾತ್ರ ಗೊತ್ತಿರುತ್ತೆ.
ಹೌದು.
ಅಂದ್ರೆ ಈಗ ಓಕೆ, ಈಗ ಇಷ್ಟು ವರ್ಷ ಆಯ್ತು ಬಂದು, ಎಷ್ಟು ದುಡ್ಡು ಮಾಡಿದ್ಯಾ, ಹೆಂಗೆ ಲೈಫ್ ಹೆಂಗ್ ನಡೀತಾ ಇದೆ, ಅದೆಲ್ಲ ಪ್ರಶ್ನೆ ಬಂದಾಗ ಕಂಪೇರ್ ಮಾಡ್ಕೊಂಡ್ರೆ ಬಹುಶಃ ನಮ್ಗೆ ಕನ್ಫ್ಯೂಷನ್ ಆಗ್ಬೋದು ಯಾಕಾದ್ರೂ ಬಂದ್ರೆ ಅಂತ. ಬಟ್ ಅದನ್ನ ಬಿಟ್ಟು ಬೇರೆದೇನೋ ಒಂದು ಖುಷಿ ಇರುತ್ತೆ, ಅದನ್ನ ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಅದೇ ಹುಚ್ಚುತನ.
ಇವ್ರು ಹೇಳಿದ ಒಂದು ತೇಜಸ್ವಿ ಒಂದ್ ಕಡೆ ಹೇಳ್ತಾರೆ, ಅಂದ್ರೆ ಅವರು ಇದಕ್ಕೆ ಸ್ಕ್ರೀನ್ ಪ್ಲೇ ಯಾವ ಯಾವ್ದಕ್ಕೆ ತಬರನ ಕತೆಗೋ ಅಥವಾ ಇನ್ನೊಂದು ಅದಕ್ಕೆ ಬರ್ದಾಗ ಯಾರೋ ಕೇಳ್ತಾರೆ, ನೀವೇ ಡೈರೆಕ್ಟ್ ಮಾಡ್ಬೋದಲ್ಲ ಅಂತ ಏನೋ ಕೇಳಿದಾಗ ಸಾಧ್ಯನೇ ಇಲ್ಲ, ನನ್ನ ಆ ಜನರ ಜೊತೆ ಮಿಂಗಲ್ ಆಗೋದೇ ನನ್ನಿಂದ ಆಗಲ್ಲ, ಸೊ
ತಬ್ರ ತಬ್ರ
ಹಾ, ಹಾಗೆ ಪೀಪಲ್ ಮ್ಯಾನೇಜ್ಮೆಂಟ್ ಬೇರೆ ಇದು.
ಬಿಟ್ಬಿಡಿ, ನಾನು ನಾನು ಬರ್ಕೊಂಡು ಆರಾಮಾಗಿ, ಅದು ಬೇರೆನೇ, ಆ ತಲೆನೋವು ಯಾಕೆ ಅಂತಾನೆ ಹೇಳ್ತಾರೆ ತೇಜಸ್ವಿ.
ಪ್ರವೀಣ್ಗೆ ಯಾವ ಪ್ರಶ್ನೆ ಕೇಳಬೇಕು?
ನಾನು ಇಂಜಿನಿಯರ್.
ಓ ಹೆಂಗ್ ಕೂತಿದ್ದೀನಿ ನಾನು ಅಂದ್ರೆ ಸರಿಯಾಗಿರೋ ಪ್ರಶ್ನೆ ಏನಾದ್ರು ಬಂದಿದೆ ಈಗ
ಇಲ್ಲ, ನಾನು ನಾ ಹೇಳಿದ್ರೆ ಆ, ನಾನು ಈ ತರ ಮೊದಲೇ ಸಿನಿಮಾಗೆ ಇನ್ಫ್ಲುಯೆನ್ಸ್ ಆಗಿ ಆ, ಬಂದ ಅಂದ್ರೆ ಅಂದ್ರೆ ಓದಿನ ವಿಷಯದಲ್ಲಿ ನಾನು ತುಂಬಾ top rank student, number one rank student.
ಆಗಿರೋದು. ಓ okay
ನನ್ಗೇನಂದ್ರೆ ಮ- ಮನೆಯಿಂದಾನೇ ಆ, ಅದಿತ್ತು. ಅಂದ್ರೆ ಏನೇನ್ ಓದ್ಬೇಕು ಅನ್ನೋದೊಂದು ಸ್- ಹೊಸ- ಹೊರಗಡೆ ಸೊಸೈಟಿನಲ್ಲಿ ಒಂದಿರುತ್ತಲ್ಲ, ಅಂದ್ರೆ ಒಂದ್ ಪಿ ಯು ಸಿ ಆಗ್ಬೇಕು, ಅದ್ರಲ್ಲಿ ಸೈನ್ಸ್ ತಗೊಬೇಕು, ಇಂಜಿನಿಯರಿಂಗ್ ಮಾಡ್ಬೇಕು, ಅದ್ರಲ್ಲಿ ಒಂದು ಆ, ಆ, ದೊಡ್ಡ ಬ್ರಾಂಚ್ ತಗೋಬೇಕು, ಈ ತರದ್ದೆಲ್ಲ ಹಂಗೆ ಫಾಲೋ ಮಾಡ್ತಿದ್ದೆ.
ಓಕೆ
ನನಗೆ ಗೊತ್ತಿರೋ ಪ್ರಕಾರ ಈಗ ನನ್ನ ಬದುಕಲ್ಲಿ ಏನಾಗ್ತಿದೆಯಲ್ಲ ಅದೆಲ್ಲದಕ್ಕೂ ತಂದೆ ತಾಯಿನೇ ಕಾರಣ. ಯಾಕಂದ್ರೆ ನನಗ್ ಆ, ನನಗೆ ಏಳನೇ ಕ್ಲಾಸ್ ವರೆಗೂ ಮಾತ್ರ ಅವರು ಗೈಡ್ ಮಾಡಿದ್ದು, ಅಂದ್ರೆ ಏನ್ ಮಾಡ್ಬೇಕು ಮುಂದಕ್ಕೆ ಅಂತ.
ಹ್ಮ್.
ಅಲ್ಲಿಂದ ಆದ್ಮೇಲೆ ಎಲ್ಲಾ ಆಯ್ಕೆಗಳು ನನ್ನವೇ, ನನಗೆ ಬಿಟ್ಟಿದ್ದು.
ಓಕೆ.
ಅದೇ ಇವಾಗ ಗೊತ್ತಾಗ್ತಿದೆ ನನಗೆ ಯಾಕೆ ಹಂಗ್ ಮಾಡಿದ್ರು ಅಂತ. ಬೈಕ್ ಬೈಯಕ್ ಈಸಿ ಆಗುತ್ತೆ, ಕುಣ್ಕಂತ ಹೋಗಿದ್ದೆ ನೀನು ಮಾಡ್ಕೊಂಡೆ ಇವಾಗ ಅಂತ.
ನಿಂದ ಚಾಯ್ಸ್.
ಸೊ ಅದು ಇದೆ. ಯಾಕಂದ್ರೆ ಸೆವೆಂತ್ ಆದ್ಮೇಲೆ ಜೂನಿಯರ್ ಟೆಕ್ನಿಕಲ್ ಸ್ಕೂಲ್ ಅಂತ ಇದೆ. ಅಂದ್ರೆ ಎಲ್ಲರೂ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಬಂದ್ರೆ ನಾವು ಎಂಟ್ನೂರ ಇಪ್ಪತ್ತೈದಕ್ಕೆ ಬರ್ತೀವಿ.
ಹೌದು,
ಸೊ ಆ ತರದ್ದು ಒಂದು ಟೆಕ್ನಿಕಲ್ ಸ್ಕೂಲ್ ಅದು. ಅದಾದ್ಮೇಲೆ ಪಿ ಯು ಸಿಗ್ ಬಂದ್ವಿ. ಅದು ತ್ರೀ ಇಡಿಯಟ್ಸ್ ಅಲ್ಲಿ ಒಂದು ಮಾತಿದೆಯಲ್ಲ, ಪೆಹ್ಲೆ ಇಂಜಿನಿಯರಿಂಗ್
ಕರೆಕ್ಟ್.
ಅವ್ರ ಬ್ಯಾಂಕಿಂಗ್ ಎಕ್ಸಾಮ್, ಆ ತರ ನಮ್ದು ಹಂಗೆ ಆಗಿದೆ.
ಟೆಂತ್ ಆದ್ಮೇಲೆ ಪಿ ಯು ಸಿನಲ್ಲಿ ಸೈನ್ಸ್ ತಗೊಂಡಿದ್ದು. ಸೈನ್ಸ್ ಆದ್ಮೇಲೆ ಆ, ಬೇಡ ಇಂಜಿನಿಯರಿಂಗ್, ಯಾಕಂದ್ರೆ ಸುಮಾರು ಜನ ನನ್ನ ಹೆ- ನನ್ನ ಸುತ್ತಮುತ್ತ ಇರೋರು ಆ, ಅದನ್ನೇ ತಗೊಂತಿದ್ರು. ಸೊ ಸೈನ್ಸ್ ಅಲ್ಲಿ ಎಲೆಕ್ಟ್ರಾನಿಕ್ಸ್.
ಹ್ಮ್
ನಾವು ನಮ್ಮ ತಂದೆ ತಾಯಿಗೆ ಏನೂ ಗೊತ್ತಿಲ್ಲ. ನಾವು ಒಬ್ಬರ್ಗ ನಿಮ್ಗೆ ಏನ್ ಮಾಡ್ಬೇಕು ಅದ್ ಮಾಡು ಬಂದ್ರು ಜೊತೆಗೆ. ಅವಾಗ ಬೆಂಗಳೂರಿಗೆ ಬರ್ಬೇಕಲ್ಲ, ಸಿ ಇ ಟಿಗೋಸ್ಕರ ಬೆಂಗಳೂರಿಗೆ ಬರೋದು, ಅದೇ ಒಂದು ಟ್ರಿಪ್ ತರ, ನಮ್ ಫಸ್ಟ್ ಟ್ರಿಪ್, ಫ್ಯಾಮಿಲಿ ಟ್ರಿಪ್ ತರ ಆಗಿತ್ತು.
ಹ್ಮ್ ಹೌದು ಕರೆಕ್ಟ್. ಹೌದು.
ಸೊ ಇಂಜಿನಿಯರಿಂಗಿಗೆ ಇಲ್ಲಿಗೆ ಸೇರಿದ್ಮೇಲೆ ಮತ್ತೆ ಇಂಜಿನಿಯರಿಂಗು ನನಗೆ ಎಂತ ಕಾಲೇಜ್ ಸೇರಿದ್ದು, P S I T, U P S university, U ಹೊಸಕೆರೆಹಳ್ಳಿನಲ್ಲಿ ಆ ಕಾಲೇಜಲ್ಲಿ ಸೇರಿದ್ದು, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್.
hmm hmm
ಅಲ್ಲಿ ಬ್ರಾಂಚ್ ಹೆಂಗಂದ್ರೆ ಒಂದು ತುಂಬಾ ಇನ್ಸಿಡೆಂಟ್ ಇದು, ಒಂದು ಒಳ್ಳೆ ಇನ್ಸಿಡೆಂಟ್ ಏನಂದ್ರೆ, ನಾನು ಮತ್ತೆ ಅವತ್ತಿನ ಸೇರಿದ್ವು ಮೊದಲನೇ ಎರಡನೇ ದಿನದಲ್ಲೇ ಈ ಹೊಸ ಪರಿಚಯಗಳಾಗ್ತಾವಲ್ಲ.
ಹ್ಮ್ ಹ್ಮ್
ಸೊ ನಾನು ಮತ್ತೆ ಇನ್ನೊಬ್ಬ ಹುಡುಗ ಹೋಗ್ತಿದ್ವಿ. ಆ, ನಾನ್ ಕೇಳಿದೆ ಎಷ್ಟು ಸಿ ಇ ಟಿ ರ್ಯಾಂಕ್, ಅವತ್ತೊಂದು ಇದಿರುತ್ತೆ ಮೊದಲ ಪರಿಚಯ, ಸಿ ಇ ಟಿ ರ್ಯಾಂಕ್ ಎಷ್ಟು ಅಂತ.
ಹ್ಮ್ ಹ್ಮ್ ನಿಮ್ದೆಷ್ಟು?
ನಾನು ಹನ್ನೆರಡು ಅಂತ ಹೇಳಿದೆ, ಅವನು ಮೂವತ್ತಾರು ಅಂತ ಹೇಳಿದ. ಸೊ ಹಂಗ ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಅದೇನಂದ್ರೆ ಅವನ್ ಬರೀ ಮೂವತ್ತಾರು,
ಹ್ಮ್. ಹಾ, ಬಹಳ ಚೆನ್ನಾಗಿದೆ.
ನಂದು ಹನ್ನೆರಡು ಸಾವಿರ.
ನೋಡಿ ಕತೆ ಹೇಳೋದು ಅಂತ.
ಆ ನಾವು ಆ, ಹಿಂಗೆ ಅಂದ್ರೆ ಆ, ಅಂತ ಒಂದ್ ಅಂತ ಹುಡುಗರು ಇರೋದು ಅಂದ್ರೆ ಕಡಿಮೆ ರ್ಯಾಂಕೆ ಮೂವತ್ತು ಇಪ್ಪತ್ತು ಆ ತರದ್ದು.
ಹ್ಮ್.
ನನಗೆ ಅಲ್ಲಿ ಸಿಕ್ಕಿತ್ತು, ನನಗೆ ಪಿ ಪಿ ಎಸ್ ಅಲ್ಲಿ ಸಿಕ್ಕಿದ್ದೆ ಸೀಟು, ನಾನು ಕನ್ನಡ ಮೀಡಿಯಂ.
ಓಕೆ ಹಾ.
ಸೊ ನನ್ಗೆ ಅದೊಂದು ಹೆಮ್ಮೆ ಯಾವಾಗ್ಲೂ.
ಹ್ಮ್ ಹ್ಮ್
ಆದ್ರಿಂದ ನನ್ ಕನ್ನಡ ಅಂದ್ರೆ ಆ, ಕನ್ನಡ ಎಲ್ಲಿವರೆಗೆ ತಂದಿದೆ ಅಂದ್ರೆ ನನ್ಗೆ ಅಲ್ಲಿವರೆಗೂ ತಂದಿದೆ, ಸೊ ಇಲ್ಲಿವರೆಗೂ ತಂದಿದೆ. ಸೊ ಹಂಗಾಗಿ ನನ್ಗೆ ಕನ್ನಡ ಮತ್ತೆ ಕನ್ನಡ ಸಿನಿಮಾ ಆ ಹೊತ್ತಲ್ಲಿ ನನ್ಗೆ ಸಿನಿಮಾ ಪರಿಚಯಗಳು ಕೂಡ ಆಯ್ತು. ಆ, ತುಂಬಾ ಓದು, ಬರೀ ಓದೆ ಅಂದ್ರೆ ಅಲ್ಲಿ first rank first rank first rank ಅಷ್ಟೇ, ಅದ್ ಮುಂದಿಂದ ಏನು ಬೇಡ ಅಂತ ಇದ್ದವನ್ಗೆ ಸಡನ್ ಆಗಿ ಇಡೀ ಭಾರತ ಅಂದ್ರೆ ಇಂಜಿನಿಯರಿಂಗ್ ಮಾಡಕ್ಕೆ ಎಲ್ಲೆಲ್ಲಿಂದಾನೂ ಬಂದಿರ್ತಾರೆ, ಅವರೆಲ್ಲರ ಪರಿಚಯ ಆಗಕ್ಕೆ ಶುರುವಾಯ್ತು.
ಹ್ಮ್
ಅವ್ರವ್ರ ಆಸಕ್ತಿಗಳು, ಅವ್ರವ್ರ ಬಯಕೆಗಳು, ಅವ್ರವ್ರ ಹಂಬಲಗಳು, ಮುಂದೇನ್ ಮಾಡ್ತಿದ್ದಾರೆ ಅಂತ ಅದೆಲ್ಲದೂ ಕೂಡ ಕಣ್ಣಿಗೆ ಕಾಣಿಸೋಕ್ ಶುರುವಾಯ್ತು.
ಹ್ಮ್
ಅ- ಅಷ್ಟ್ರೆಲ್ಲರ ನಡುವೆ ತುಂಬಾ ಕಡಿಮೆ ಜನ ತಾವಾಗೆ ಬಂದಿದ್ದು ಈ ಈ ಇಂಜಿನಿಯರಿಂಗ್ ಅಂತದ್ರಲ್ಲಿ ನಾನು ಒಬ್ಬ.
ಹ್ಮ್. ಓಕೆ.
ಸೊ ಈಗ ನನಗೆ ಏನ್ ಮಾಡ್ಬೇಕು ಮುಂದೆ ಅನ್ನೋದು ಇವರಿಂದನೇ ಗೊತ್ತಾಯ್ತು ಅಂತ ಅನ್ಸುತ್ತೆ. ಅಂದ್ರೆ ನಮ್ಮ ಬದುಕಲ್ಲಿ ನಾವು ಯಾವ್ದ್ರಲ್ಲಿ ಚೆನ್ನಾಗಿರ್ತೀವೋ, ನಾವು ಈ- ಜನ ಯಾವ್ದ್ರಲ್ಲಿ ನಮ್ಮನ್ನ ಮೆಚ್ಚಿದಾರೋ ಅದನ್ನ ಮಾಡೋದ್ರಲ್ಲೇ ನಮ್ ಖುಷಿ ಇದೆ.
ಓಕೆ. ಹ್ಮ್. ಹಾ.
ಅದೊಂದು ಈಗ ಜಾಪನೀಸ್ ಇದ್ರಲ್ಲಿ ಒಂದು ಇಕಿಗಾಯ್ ಅಂತ ಒಂದು ಇದಿದೆ.
ಹ್ಮ್
ಅಂದ್ರೆ ನಾವ್ ಎದ್ರಲ್ಲಿ ಚೆನ್ನಾಗಿದೀವಿ, ನಮ್ಗೆ ಯಾವ್ದು ದುಡ್ಡು ಕೊಡುತ್ತೆ, ನಾವ್ ಯಾವ್ದನ್ನ ಕಂಟಿನ್ಯೂ ಮಾಡ್ತೀವಿ, ಜನಕ್ಕೆ ಏನ್ ಬೇಕು, ಇಂಥದ್ರಲ್ಲೆಲ್ಲ ನಾವು ತೊಡಕೊಂಡಿದ್ರೆ ಆ ಬದುಕು ಸಮಾಧಾನವಾಗಿರುತ್ತೆ, ತಣ್ಣಗಿರುತ್ತೆ ಅಂತ ಒಂದು ಇಕಿಗಾಯ್.
ಹ್ಮ್ ಹ್ಮ್. ಹಾ, ಕರೆಕ್ಟ್. ಹೌದು. ಹ್ಮ್
ಸೊ ಅದು ಎಲ್ಲದಕ್ಕೂ ನನಗೆ ಸಿನಿಮಾದಲ್ಲಿ ಇರುತ್ತೆ ಅಂತ. ಯಾಕಂದ್ರೆ ನಾನು ಇಂಜಿನಿಯರಿಂಗ್ ಟೈಮಲ್ಲಿ ನಮ್ಮ ವಿಕ್ರಮ್ ಇಲ್ಲೇ, ಸೊ ನಥಿಂಗ್ ಬಟ್ ಟ್ರಬಲ್ ಅಂತ ಒಂದು ಮ್ಯಾಡರ್ಟ್ಸ್ ಟೀಮ್ ಮಾಡಿದ್ವಿ.
ಹ್ಮ್ ಹ್ಮ್.
ಅವನು ಅದರಲ್ಲಿ ಆಕ್ಟರ್, ಒಳ್ಳೆ ಆಕ್ಟರ್.
ಹಾ, ಹೌದು.
ಸೊ ನಾನು ಅದರದ್ದು ನರೇಟರ್, ನನ್ನ ಮಾತುಗಳಿಗೆ ನನ್ನ ಬರವಣಿಗೆಗೆ ಆ, ಅವರೆಲ್ಲರೂ ಆ, ನಟಿಸ್ತಾರೆ.
ಹ್ಮ್
ಸೊ ಆ ಥರದ್ದು ಇದರಲ್ಲಿ ಒಂದು ಅರವತ್ತೆಪ್ಪತ್ತು ಶೋ ಇಂಜಿನಿಯರಿಂಗ್ ಟೈಮಲ್ಲಿ. ಸೊ ಹೆಂಗೆ ಅಂದ್ರೆ ನಾವು ಇವ್ರದ್ದು ಕಾಲೇಜಿಗೆ ಹೋಗಿದ್ವಿ ನಾವು, ಸಂಸ್ಕಾರ ಅಂತ ಇವ್ರದ್ದು ಆನ್ಯುವಲ್ ಫೆಸ್ಟ್ ಮಾಡ್ತಾರೆ. ಸೊ ನಾವು ಮಾಡ್ತಿದ್ವಿ, ಎಂಟು ನಿಮಿಷದ ಹೊತ್ತಲ್ಲಿ ಬರೀ ನಾಲ್ಕು ನಿಮಿಷ ಕೊಟ್ರು ನಮಗೆ. ಅದಾದ ತಕ್ಷಣ ಮೈಕೆಲ್ಲ ಆಫ್ ಮಾಡ್ಬಿಟ್ರು.
ಹ್ಮ್.
ಮೈಕೆಲ್ಲ ಆಫ್ ಮಾಡಿ ನಮ್ಗೆ ಸಿಟ್ಟು ಬಂತು. ನಾವ್ ಯಾಕೋ ಮೈಸೂರಿಂದ ಏನೋ ಬಂದಿದ್ವಿ ನನ್ನ ಶೋ ಮುಗಿಸ್ಕೊಂಡು.
ನಂಗೂ ಅದಕ್ಕೂ ಸಂಬಂಧ ಇಲ್ಲ.
ಅವಾಗ
<laughs>
ಸೊ ನಾವು ಕೇಳಿದ್ವಿ, ಏನ್ ಸರ್ ಯಾಕೆ ಹಿಂಗ ಅಂತಂದ್ರೆ, ಸರ್ ನಿಮ್ದು ಬಿಡಿ ಸರ್, ನಥಿಂಗ್ ಬಟ್ ಟ್ರಬಲ್, ನಿಮ್ಗೆ ಫಸ್ಟ್ ಪ್ಲೇಸ್, ಬನ್ನಿ ಸರ್ ಬೇರೆ ಟೈಮ್ ಕೊಡಿ ಅಂತ. ಸೊ ಈ ತರದ್ದು ಅಂದ್ರೆ ನಾವು ನಮ್ ಕಾಲೇಜಲ್ಲಿ ಇದ್ದಾಗ ಬಿಟ್ಸ್ ಪಿಲಾನಿ ಗೋವಾ ಹೋಗಿದ್ವಿ. ಆಮೇಲೆ ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ನಮ್ದು ಮ್ಯಾಡಟ್ಸ್ ಮ್ಯಾಡಟ್ಸ್ ಮತ್ತೆ ಮೈಮ್ ಅಲ್ಲಿ ಯೂನಿವರ್ಸಿಟಿ ಲೆವೆಲ್ ಫಸ್ಟ್ ರ್ಯಾಂಕ್, ಅಂದ್ರೆ ಫಸ್ಟ್ ಪ್ಲೇಸ್ ಬಂದಿತ್ತು. ಸೊ ಈ ತರದ್ದೆಲ್ಲ ತೊಡಗಿಸಿಕೊಳ್ಳುವಿಕೆ ಇತ್ತಲ್ಲ, ಆಮೇಲೆ ಬರವಣಿಗೆ ಕೂಡ ಇತ್ತಲ್ಲ, ಈ- ತುಂಬಾ ಕಷ್ಟಪಟ್ಟು ಒಂದು ತಿಂಗಳು ಯೋಚನೆ ಮಾಡಿ ನಾವು ಒಬ್ಬರಿಗೆ ಬಂದು ಹೇಳಿದೆ ಹಿಂಗೆ. ಆ, ನಾನು ಇಂಜಿನಿಯರಿಂಗ್ ಏಳನೇ ಸೆಮ್ಮಲ್ಲಿ ಇದ್ದೆ ನಾನು. ನಾವು ಒಬ್ಬರಿಗೆ ಹೇಳಿದೆ ಹಿಂಗೆ, ಆ, ಹಿಂಗೆ ಸಿನಿಮಾಗೆ ಹೋಗ್ಬೇಕು ಅಂತಿದ್ದೀನಿ, ಕೋರ್ಸ್ ಮಾಡ್ಬೇಕು ಅಂತಿದ್ದೀನಿ. ಅಪ್ಪ ಏನ್ ಹೇಳಿಲ್ಲ, ಇನ್ನೊಂದು ಹತ್ತು ವರ್ಷ ಸರ್ವಿಸ್ ಐತೆ ನನಗೆ, ಏನ್ ಬೇಕಾದ್ರು.
ಅಷ್ಟು ಸಾಕ್ಬೋದು.
ಸೊ ತಂದೆ ತಾಯಿಯಿಂದ ನಾನು ಅಂದ್ರೆ ಅವರಿಬ್ಬರದು ಸ್ವಲ್ಪ ಬೇರೆ ಇದೆ, ಆದ್ರೆ ನನಗೆ ಇಲ್ಲಿರೋದು ನನ್ನ ತಂದೆ ತಾಯಿ.